ಕೇಳುಗರೆ, ಇವತ್ತು ನಾವು ಯಲ್ಲಾಪುರ ತಾಲೂಕು ಕನ್ನಡಗಾಲ್ ಗ್ರಾಮದ ಇಬ್ಬರು ರೈತರ ಹೊಲದಲ್ಲಿದ್ದೇವೆ. ಒಬ್ಬರು ಸ್ವತಃ ಕೃಷಿಯನ್ನ ಮಾಡುವುದರ ಜೊತೆ ಜೊತೆಗೆ ಕಾರ್ಬನ್ ಫೈಬರ್ ದೋಟಿಯನ್ನ ಉಪಯೋಗಿಸಿಕೊಂಡು ಅಡಿಕೆ ಕೊಯ್ಲು ಮತ್ತು ಸಿಂಪರಣೆಯನ್ನ ಮಾಡ್ತಾ ಇರುವಂತವರು, ಇನ್ನೊಬ್ಬರು ಆ ಸ್ವತಃ ಮಿಶ್ರ ಕೃಷಿಯನ್ನ ಮಾಡ್ತಾ ಇರುವಂತವರು. ಅವರ ಅನುಭವನ ಇವತ್ತು ನಾವು ಕೇಳೋಣ. ನಮಸ್ಕಾರ ನಾಗರಾಜ್ ಅವರೇ ಹಾಗೂ ವಿಠಲ್ ನಾಗೇಶ್ ಗಾಂವ್ಕರ್ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ನಾಗರಾಜ್ ಶಂಕೇರ ಕೈಟಕರ್ ಇವ್ರನ್ನ ಕೇಳೋಣ. ಇವರು ಮಿಶ್ರ ಬೆಳೆ ಅಂದ್ರೆ ಏನೇನು ಬೆಳೀತಾ ಇದ್ರಿ?
ಸರ್, ನಾವು ಮುಖ್ಯವಾಗಿ ಅಡಿಕೆ, ಬಾಳೆ, ತೆಂಗು, ಕಡೆಗೆ ಕಬ್ಬನ್ನು ಬೆಳೀತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈ ಹೈನುಗಾರಿಕೆ ಒಂದು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್
ಅದು ಮೊದಲೇ ಭಾಳ ಮಾಡ್ತಾ ಇದ್ವಿ, ಈಗ ಅಷ್ಟು ಸ್ವಲ್ಪ ಕಡಿಮೆ ಮಾಡಿದ್ದೇವೆ. ಇದರಲ್ಲೇ ನಮ್ಮ ಒಂದು ಜೀವನಾನ ನಡೆಸ್ತಾ ಇದ್ದೇವೆ.
ಈಗ ಇತ್ತೀಚಿನ ಒಂದು ವರ್ಷಗಳಲ್ಲಿ ಈ ಹೈನುಗಾರಿಕೆ ಎನ್ನುವಂಥದ್ದು ಸ್ವಲ್ಪ ಸಮಸ್ಯಾತ್ಮಕ ಅಥವಾ ಒಂದು ಕಷ್ಟದಾಯಕ ಅಂತ ಹೇಗೆ ಅನಿಸ್ತಾ ಇದೆ?
ಸಮಸ್ಯಾತ್ಮಕ ಯಾಕಂದ್ರೆ ಸರ್, ಅದು ಒಂದು ಮೊದಲಿನಂಗೆ ಈ ಬೇಣ ಅದಕ್ಕೆ ಆಹಾರ ಹುಲ್ಲು ಸ್ವಲ್ಪ ಕಡಿಮೆ.
ಹ್ಮ್
ಯಾಕಂದ್ರೆ ಹೆಚ್ಚು ಹೊರಗಡೆ ಮೊದಲೇ ಇದು ಸಾರ್ವಜ ಬಿಡುವಾಗಿಲ್ಲ ಅವ್ರ ಕಾನೂನು.
ಬಿಟ್ಟು ಬಿಡುವಾಗಿಲ್ಲ.
ಆದ್ರೆ ಅದು ನಮ್ಮ ಜನ ಜಾನುವಾರುಗಳಿಗೆ ಅದು ಸಮಸ್ಯೆ ಆಗದೆ. ಈಗ ನಾವು ಏನು ಹೇಳುವಂಗಿಲ್ಲ, ಅವರು ಏನು ಹೇಳುವಂಗಿಲ್ಲ, ಆ ಪರಿಸ್ಥಿತಿ ಆಗದೆ.
ಹ್ಮ್
ಅದಕ್ಕಾಗಿ ನಾವು ಜಾನುವಾರು ಈಗ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಬೆಳೆಸುವಂಥ ಜಾನುವಾರುಗಳು ಕಡಿಮೆ ಆಗತ್ತೆ.
ಹ್ಮ್
ಲಿಮಿಟೆಡ್ ಆಗಿ ನಾವು ಹೈನುಗಾರಿಕೆ ದೃಷ್ಟಿಯಿಂದ ಬೆಳೆಸೋದು. ಅದರಲ್ಲಿ ಫುಡ್ ಸಮಸ್ಯೆ, ಫುಡ್ ಆ ರೇಟಿಗೂ ಮತ್ತು ನಮ್ಗೆ ಸಿಗುವಂಥ ಈ ಇಲ್ಲಿ ಮಲೆನಾಡು ಭಾಗದ ಈ ವಾತಾವರಣಕ್ಕೆ ಹಾಲು ಇಳುವರಿ ಕಡಿಮೆ.
ಹ್ಮ್
ಆ ಕಡೆ ಹೊರಗಡೆ ಅವರು ಮಾಡುವಂಥ ಬೆಳೆನೂ ಅದೇ ರೀತಿ ಇರ್ತದೆ. ಅವರು ಮಾಡುವಂಥ ದ್ವಿದಳ ಧಾನ್ಯದ ಅದೇ ರೀತಿ ವೇಸ್ಟೇಜ್ ಫುಡ್ಗಳಲ್ಲೇ ಅದನ್ನು ಸ್ವಲ್ಪ ಮಟ್ಟಿಗೆ ಸಾಕೊಂಡು ಅದರಲ್ಲಿ ಸ್ವಲ್ಪ ಲಾಭದಾಯಕ ಮತ್ತು ವಾತಾವರಣನೂ ಆಗಿರ್ತದೆ.
ಹ್ಮ್
ನಾವು ಇಲ್ಲಿ ಹಿಂಡಿ ಹೆಚ್ಚಾಗಿ ಬಳಸೋದ್ರಿಂದ ಆ ಬರುವಂಥ ಅಮೌಂಟಿಗೆ ಮತ್ತು ಆ ಹಾಲಿಗೆ ಅಲ್ಲಿಂದಲ್ಲೇ ಆದವಾಗ ಈಗ ಜನಕ್ಕೆ ಆರ್ಥಿಕವಾಗಿ ಬೆಳಿಬೇಕಂದ್ರೆ ಹಣ ಪಟ ಪಟ ಬರಬೇಕು ಅಂತಾರೆ. ಅದರಲ್ಲಿ ಆ ರೀತಿ ಬರದೇ ಇದ್ದಾವಾಗ ಆ ಕೃಷಿ ಬಗ್ಗೆ ವಿಮುಖರಾಗ್ತಾ ಇದ್ದಾರೆ.
ಹ್ಮ್
ಅದಕ್ಕಾಗಿ ನಮ್ಮ ಊರಲ್ಲಿ ಮೊದಲಿದ್ದ ಹೈನುಗಾರಿಕೆ ಆ ಸ್ಪೀಡ್ನೆಸ್ ಈಗಿಲ್ಲ.
ಹ್ಮ್ ಹ್ಮ್ ಈಗ ಹೈನುಗಾರಿಕೆ ಅಂದ ತಕ್ಷಣ ಅವುಗಳಿಗೆ ಮೇವು ಬೇಕಾಗ್ತದೆ. ಮೇವಿಗಾಗಿ ಹುಲ್ಲನ್ನ ನೆಟ್ಟು ಬೆಳೆಸುವಂತ ಒಂದು ಸಂಪ್ರದಾಯ ಕೂಡ ಇರ್ತದೆ. ಈ ಒಂದು ಪರಿಸರದಲ್ಲಿ, ಯಲ್ಲಾಪುರದ ಒಂದು ಪರಿಸರದಲ್ಲಿ ಹುಲ್ಲನ್ನ ನೆಟ್ಟು ಬೆಳೆಸುವಂತಹ ಒಂದು ಪದ್ಧತಿ ಇದೆಯೋ ಅಥವಾ ಆ ತೋಟದಲ್ಲಿ ಬೆಳೆದಿರುವಂತಹ ಹುಲ್ಲನ್ನೇ ಬಳಕೆ ಮಾಡ್ತಾರ?
ಇಲ್ಲ, ಬೆಳೆಸುವಂತ ಪದ್ಧತಿನೂ ಇದೆ, ಆದ್ರೆ ಎಲ್ಲರೂ ಕೂಡ ಬೆಳೆಸ್ತಾ ಇಲ್ಲ.
ಹ್ಮ್
ಅದು ಸ್ವಲ್ಪ ಉದ್ದಿಮೆ ಲೆಕ್ಕದಲ್ಲಿ ಯಾರು ಮಾಡ್ತಾ ಇದ್ದಾರೆ ಅವರು ಹೆಚ್ಚಾಗಿ ಬೆಳೆಸ್ತಾ ಇದ್ದಾರೆ.
ಹ್ಮ್
ಅವರಿಗೆ ಸ್ವಲ್ಪ ಆದ್ರೂ ವರ್ಕೌಟ್ ಆಗ್ತಾ ಇದೆ ಅನ್ನೋದಕ್ಕಿಂತ ಗೊಬ್ಬರ ಬೇಕಲ್ಲ.
ಹೌದು.
ಈಗ ಗೊಬ್ಬರ ನಾವು ಸಾಂಪ್ರದಾಯಿಕ ಕೃಷಿಯಿಂದ ಜಾನುವಾರು ಇಲ್ಲ ಅಂದಮೇಲೆ ಗೊಬ್ಬರ ಕಡಿಮೆ ಆಗ್ತದೆ. ಅವಾಗ ಗೊಬ್ಬರ ದೃಷ್ಟಿಯಿಂದ ಆದ್ರೂ ಮಾಡ್ಲೇಬೇಕಾಗ್ತದೆ.
ಹ್ಮ್ ಹ್ಮ್
ಆ ರೀತಿಯಲ್ಲಿ ಮಾಡಿಕೊಂಡು ತಮಗೆ ಗೊಬ್ಬರ ಆದ್ರೂ ಆಗ್ತದಲ್ಲ ಅನ್ನುವ ರೀತಿಯಲ್ಲಿ ಆರ್ಥಿಕ ಹೊರೆ ಆದ್ರೂ ಕೆಲವಷ್ಟು ಜನ ಮಾಡ್ತಾ ಇದ್ದಾರೆ.
ಆಮೇಲೆ ಈಗ ಈ ಅಡಿಕೆಯ ಹಾಳೆ ಆಗ್ಬೋದು ಅಥವಾ ಒಂದು ಬಾಳೆ ದಿಂಡ ಆಗ್ಬೋದು, ಇಂಥದನ್ನ ಕೂಡ ಆ ಮೇವಾಗಿ ಬಳಕೆ ಮಾಡ್ತಾ ಇದ್ದಾರ?
ಮಾಡ್ತಾ ಇದ್ದೇವೆ ಸರ್.
ಹ್ಮ್
ಅಡಿಕೆ ಹಾಳೆನ ಆ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ರೀತಿ ಸಿಪ್ಪೆ ಇರ್ತದೆ, ಅದನ್ನು ತೆಗೆದು ಅದನ್ನು ಕೊಚ್ತೇವೆ.
ಸಿಪ್ಪೆ. ಹ್ಮ್
ಕಡೆಗೆ ಬಾಳೆ ಇದಾದ್ರೂ ಹಾಗೆ ಕೊಚ್ಕೊಂಡು ಈ ಟೈಮಿಗೆ ಸ್ವಲ್ಪ ಹುಲ್ಲು ಕಡಿಮೆ ಅಲ್ಲ, ಅವಾಗ ಆ ಬಾಳೆ ದಿಂಡನ್ನು ಕೊಚ್ಚಿ ಆ ಒಳಗಡೆದೊಂದು ತೆಗಿತೇವೆ.
ಹ್ಮ್
ಅದು ಸ್ವಲ್ಪ ಅಪಾಯ ದನಕ್ಕಂತಾರೆ, ಆ ಲೆಕ್ಕದಲ್ಲಿ ತೆಗಿತೇವೆ. ಆ ರೀತಿ ಮಾಡಿ ಸ್ವಲ್ಪ ಮೇವನ್ನು ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಜನ ಜಾನುವಾರು ಸಾಕುವಂತ ಒಂದು ಸಿಸ್ಟಮನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್ ನೀವು ಮಿಶ್ರ ಬೆಳೆ ಅಂತಂದ್ರೆ ಪ್ರಧಾನವಾಗಿ ಅಡಿಕೆ ಕೃಷಿಯನ್ನ ಮಾಡ್ತಾ ಇರುವಂತವರು, ಅದರಲ್ಲೂ ಕೂಡ ಮಳೆಗಾಲದಲ್ಲಿ ಸಿಂಪರಣೆ ಮಾಡುವಂತಹದ್ದು ಮತ್ತು ನಂತರ ಕೊಯ್ಲು ಮಾಡುವಂತಹದ್ದು, ಎರಡು ಕೆಲಸಗಳು ಪ್ರಮುಖವಾದಂತಹದ್ದು. ಏನೇನು ಸವಾಲುಗಳನ್ನು ಎದುರಿಸ್ತಾ ಇದ್ದೀರಿ?
ಸವಾಲು ಅಂದ್ರೆ ಸರ್, ಮಳೆ ಹೆಚ್ಚಾದವಾಗ ಕ್ರಮೇಣ ಕೊಳೆ ರೋಗ ಅಂತದ್ದು ಮಾಮೂಲಿಯಾಗಿ ಬರುದೆ. ಅದಕ್ಕಾಗಿ ನಾವು ಸಾಂಪ್ರದಾಯಿಕವಾಗಿ ಸಾವಯವ ರೀತಿಯಲ್ಲಿ ಇರುವಂತ ಮೈಲು ತುತ್ತವನ್ನೇ ಯೂಸ್ ಮಾಡ್ತಾ ಇದ್ದೇವೆ. ಅದನ್ನ ಮಳೆಗಾಲದಲ್ಲಾದ್ರೆ ಸ್ವಲ್ಪ ಪ್ರಮಾಣ ಸ್ಟ್ರಾಂಗ್ ಮಾಡ್ಕೊಳ್ತೇವೆ, ಒಂದು ಎಂಬತ್ತು ಎಪ್ಪತ್ತು ಲೀಟ್ರನ್ನ. ಸ್ವಲ್ಪ ಮಳೆಗಾಲ ಪೂರ್ವದಲ್ಲ ಅಡ್ವಾನ್ಸ್ ಆಗಿ ಹೊಡೆಯುವುದಾದ್ರೆ ಜೂನ್ ತಿಂಗಳಲ್ಲಿ ಸ್ವಲ್ಪ ನೂರು ಲೀಟರ್ವರೆಗೆ ಮಾಡ್ಕೊಂಡು ಹೊಡಿತೇವೆ ಮೈಲು ತುತ್ತ. ಮಳೆಗಾಲದಲ್ಲಾದ್ರೆ ಸ್ವಲ್ಪ ಅದು ಗಮ್ಮನ್ನು ಹಾಕಿ ಹೊಡಿತೇವೆ. ಈ ದೋಟಿ ಬಂದಿರೋದ್ರಿಂದ ಅದು ಸ್ವಲ್ಪ ಕೆಲಸ ಸುರಳಿತವಾಗಿ ಓಡ್ತಾ ಇದೆ. ಯಾಕಂದ್ರೆ ಈಗ ನಾವು ಮೊದಲೇ ಮೊದಲೇ ಹಳೆ ಕಾಲದ ಸಾಂಪ್ರದಾಯಿಕ ಪದ್ಧತಿ ಅಂದ್ರೆ ಮನುಷ್ಯ ಹತ್ತಿ ತೆಗೆಯುವಂಥದ್ದಾಗಿತ್ತು. ಆದ್ರೆ ಅದು ಕೂಲಿಗಳು ಬಳಸ್ಕೊಂಡು ಅದು ಆದಷ್ಟು ಡೇಂಜರ್ ಸರ್. ಯಾಕಂದ್ರೆ ನಮ್ಮ ಭಾಗದಲ್ಲಿ ಕೆಲವು ಕಡೆ ಪ್ರಾಣಾಪಾಯ ಆಗಿದ್ದು ಉಂಟು. ಅವರು ಹತ್ತಿದ್ರು ಅವ್ರ ಪ್ರಾಣ ಒಂದ್ ರೀತಿ ನಮ್ದು ಪ್ರಾಣ ಹೋದಂಗ ಆಗ್ತದೆ ಅವ್ರ ಮೇಲೆ ಹತ್ತದಂಗೆ. ಹಳೆ ಅಡಿಕೆ ತೋಟ ಎಷ್ಟು ಹೈಟ್ ಇರ್ತದಲ್ಲ ಅಷ್ಟು ಡೇಂಜರೇ. ಅದಕ್ಕಾಗಿ ನಾವು ಒಂದ್ ರೀತಿ ನಮ್ಮ ಜೀವನ ಮುಷ್ಟಿಯಲ್ಲಿ ಇಟ್ಕೊಂಡಿರ್ತೇವೆ. ಅವ್ರದ್ದು ಕಷ್ಟ ಕಷ್ಟನೇ ಬಿಡಿ, ಅದಕ್ಕೆ ನಾವು ಒಪ್ಪಿಗೆ. ಆದ್ರೆ ಏನಾದ್ರೂ ಆದ್ರೆ ಅದು ಬಹಳ ಅಪಾಯ. ಅದಕ್ಕಾಗಿ ಈ ಜಲ್ ಬಂದಿದ್ದಕ್ಕೆ ನಾವು ಸ್ವಲ್ಪ ಸುರಳಿತವಾಗಿ ಕೆಲಸನೂ ಫಾಸ್ಟ್ ಆಗ್ತದೆ. ಆದ್ರೆ ಕೆಲವಷ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಒಳ್ಳೇದು ಸರ್. ಐದು ಪರ್ಸೆಂಟ್ ಯಾವಾಗಲೂ ತಾಂತ್ರಿಕತೆಯಲ್ಲಿ ಸ್ವಲ್ಪ ದೋಷ ಇದ್ದೇ ಇರ್ತದೆ. ಈಗ ಒಂದು ಎರಡು ಮೂರು ಕೊನೆ ಇದ್ದ ಕೂಡಲೇ ಏನಾಗ್ತದೆ, ಮಿಡ್ಲ್ ಕೊನೆ ಕೊಯ್ಯೋದು ಕಷ್ಟ ಆಗ್ತದೆ. ಆವಾಗ ನಾವು ಎಲ್ಲವನ್ನು ಒಂದು ರಾಂಗ್ ದೃಷ್ಟಿಯಿಂದ ನೋಡಿದ್ರೆ ಆಗುದಿಲ್ಲ. ನೈಂಟಿ ಫೈವ್ ಪರ್ಸೆಂಟ್ ದೋಟಿಯಿಂದ ಅನುಕೂಲನೇ ಆಗದೆ ಸರ್. ಯಾಕಂದ್ರೆ ಜೀವದ ಅಪಾಯ ಕಡಿಮೆ. ಅದಕ್ಕಾಗಿ ನಮ್ಗೆ ಓನರ್ಸಿಗೂ ಒಳ್ಳೇದೇ, ಆ ಕೂಲಿಕಾರರಿಗೂ ಒಳ್ಳೇದೇ.
ಕಾರ್ಬನ್ ಫೈಬರ್ ದೋಟಿಯ ಬಗ್ಗೆ ವಿಶೇಷವಾದಂತಹ ಒಂದು ಕೆಲಸವನ್ನು ಮಾಡ್ತಾ ಇರುವಂತಹ ವಿಠಲ್ ನಾಗೇಶ್ ಗಾಂವ್ಕರ್ ಅವರನ್ನ ಕೇಳೋಣ. ಆ ವಿಠಲ್ ಅವರೇ ಹೇಳಿ, ಈ ಒಂದು ದೋಟಿಯ ಪ್ರಯೋಗ ಈ ಒಂದು ಪರಿಸರದಲ್ಲಿ ಹೇಗೆ ನಡೀತಾ ಇದೆ?
ದೋಟಿ ಪ್ರಯೋಗ ಇತ್ತೀಚಿನ ಎರಡು ವರ್ಷಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಡೀತಾ ಇದೆ. ನಾನು ಎರಡು ವರ್ಷ ಕಳೆದ ಎರಡು ವರ್ಷದಿಂದ ಪ್ರಯೋಗ ಮಾಡಿದ್ದೇನೆ, ತಂದಿದ್ದೇನೆ. ಎಪ್ಪತ್ತು ಫುಟಿಂದು ದೋಟಿ ತಂದಿದ್ದೇನೆ, ಸ್ವಂತ ಕೆಲಸಕ್ಕೆ ತಂದಿದ್ದೆ. ಆದರೆ ಆಜು ಬಾಜಿನವರು ನಮ್ಮದು ತೆಗೆದುಕೊಡು ಹೇಳಿದಾಗ ಹೋಗಿ ತೆಗೆದುಕೊಡ್ತಾ ಇದ್ದೇನೆ. ಎಲ್ಲಿ ನಾನು ತರಬೇತಿ ಪಡ್ಕೊಳ್ಳಿಲ್ಲ, ನೋಡಿ ಕಲ್ತಿದ್ದೆ. ಔಷಧಿ ಸಿಂಪಡಣೆ ಮಾಡೋದು, ಅಡಿಕೆ ಕೊಯ್ಲು ಮಾಡೋದು ತುಂಬ ಈಜಿಯ ಕೆಲಸ ಹೌದು. ಆದರೆ ಸ್ವಲ್ಪ ಬೆನ್ನೋವು, ಕುತ್ತಿಗೆ ನೋವು ಬರ್ತದೆ. ಆದರೆ ಜೀವಕ್ಕೆ ಅಪಾಯ ಇಲ್ಲ. ಹೌದು, ಜೀವಕ್ಕೆ ಅಪಾಯ ಇಲ್ಲ. ಅಡಿಕೆ ತೆಗೆಯುವುದು ಸುರುಳಿತ. ನಾಲ್ಕು ದಿನದ ಕೆಲಸ ಒಂದೇ ದಿನಕ್ಕೆ ಮಾಡಬಹುದು. ಕಡೆಗೆ ಟೈಮ್ ಬೆಳಗ್ಗಿಂದಾನೇ ತೆಗಿಬಹುದು, ಟೈಮ್ ಬೇಕಂತಿಲ್ಲ. ಸ್ವಲ್ಪ ಹತ್ತಿ ತೆಗೆಯುವುದಾದ್ರೆ ಇಬ್ಬನಿ ಬೀಳ್ತದೆ, ಜಾರ್ತದೆ, ಅದು ಎಲ್ಲ ಸಮಸ್ಯೆ ಇಲ್ಲ. ಯಾವಾಗ ಬೇಕಾದರೂ ತೆಗಿಬಹುದು, ಸಂಜೆ ತನಕನೂ ತೆಗಿಬಹುದು, ಯಾವಾಗ ಬೇಕಾದಾಗ ಮನಸ್ಸು ಬಂದಾಗ ತೆಗಿಬಹುದು. ತುಂಬ ಅನುಕೂಲವಾಗಿದೆ. ಆದರೆ ನಾವು ದಿನ ಕೂಲಿ ಥರನೇ ಪೇಮೆಂಟ್ ತಗೊಳ್ತೇವೆ. ದಿನಕ್ಕೆ ಎರಡು ಸಾವಿರದಿಂದ ಎರಡೂವರೆ, ಸ್ವಲ್ಪ ಓವರ್ ಕೆಲಸ ಮಾಡಿದರೆ ಮೂರು ಸಾವಿರ ಹೀಗೆ ಕೆಲಸ. ಕೆಲವರು ಕೊನೆ ಲೆಕ್ಕ ತಗೊಳ್ತಾರೆ, ಬೇರೆಯವರು ಬೇರೆ ಬೇರೆ ಥರ ಪೇಮೆಂಟ್ ಇದೆ. ನಾನು ಮಾಡ್ತಾ ಇರೋದು ಹೀಗೆ.
ಈಗ ಬಿದಿರಿನ ದೋಟಿಗೆ ಹೋಲಿಸಿ ನೋಡಿದರೆ ಈ ಫೈಬರ್ ದೋಟಿಯ ಒಂದು ಅನುಕೂಲತೆ ಏನು?
ಬಿದಿರಿನ ದೋಟಿ ಹೆಚ್ಚಂದ್ರೆ ಇಪ್ಪತ್ತು ಫೂಟ್ ಇರ್ತದೆ, ಇದು ಎಪ್ಪತ್ತು, ಎಷ್ಟು ಬೇಕಾದಷ್ಟು ಉದ್ದ ಮಾಡ.
ಉದ್ದ ಎಳ್ಕೋಬಹುದು,
ಹೌದು, ಇಪ್ಪತ್ತು ಫೂಟ್ಗಿಂತ ಮೇಲೆ ಆಗುದಿಲ್ಲ ಬಿದಿರಿನ ಬಿದಿರಿನ ದೋಟಿಗೆ, ಹತ್ತು ಬೇಕು.
ಭಾರವು ಜಾಸ್ತಿ ಆಗ್ತದೆ,
ಭಾರವೂ ಹೆಚ್ಚು, ಆದರೆ ಇಪ್ಪತ್ತು ಮೂವತ್ತು ಫೂಟ್ ಲಾಸ್ಟ್ ಅಷ್ಟೇ ತೆಗಿಬೋದು.
ಆದ್ರೆ ಆಯುಷ್ಯ ಕೂಡ ಕಡಿಮೆ.
ಆಯುಸ್ಸು ಕಡಿಮೆ, ಆದರೆ ನಮಗೆ ಹೀಗೆ ಸಿಂಪಡಣೆ ಮಾಡಲಿಕ್ಕೆಲ್ಲ ಆಗೋದಿಲ್ಲ. ಹತ್ತು ಫೂಟ್ವರೆಗೆ ಮಾಡ್ಬೋದು ಹೆಚ್ಚು. ಆದರೆ ಲಾಕ್ ಸಿಸ್ಟಮ್ ಇರ್ತದೆ, ಒಳಗಡೆ ಒಳಗೆ ಹಾಕೊಳ್ಳೋದು, ಎಷ್ಟು ಬೇಕೋ ಐದು ಫೂಟ್ ಬೇಕೋ ಏರಿಸ್ಲಿಕ್ಕೆ ಆಗ್ತದೆ.
ಹೌದು,
ಬಿದಿರಿನ ದೋಟಿ ಹಂಗಲ್ಲ, ಒಂದೇ ಲೆಂತ್, ಒಂದೇ ಲೆಂತ್ ಆಗಿದ್ದಕ್ಕೆ ತುಂಬ ಕಷ್ಟ.
ಆ ಬೈಕ್ನಲ್ಲಿ ಕೂತ್ಕೊಂಡು ಸಾಗಿಸೋದು ಕೂಡ ಸ್ವಲ್ಪ ಅನುಕೂಲ ಇದು.
ಹೌದು, ತುಂಬ ಕಷ್ಟನೇ. ನಾ ಇದೆ ಎಪ್ಪತ್ತು ಫೂಟ್ ಅಂದರೆ ಮಿನಿಮಮ್ ಫೋಲ್ಡ್ ಮಾಡಿದಾಗ ಎಂಟರಿಂದ ಆರು ಫೂಟ್ ಆಗ್ತದೆ ಅಷ್ಟೇ. ತುಂಬ ಸುಲಭ ಕೆಲಸ.
ಎಪ್ಪತ್ತು ಫೀಟು ಈ ಕಾರ್ಬನ್ ಫೈಬರ್ ದೋಟಿಗೆ ಎಷ್ಟು ಖರ್ಚು?
ಎಪ್ಪತ್ತು ಫೂಟ್ ದೋಟಿಗೆ ಎಪ್ಪತ್ತಾರು ಸಾವಿರ ರೂಪಾಯಿ. ಹಾಂ ಹಾಂ ಪಿ ಟಿ ಒಂದು ಸಾವಿರ, ಬಟ್ ಪಂಪ್ ಎಕ್ಸ್ಟ್ರಾ, ಪಂಪ್ ನಾಲ್ಕು ತೊಗೊಂಡಂಗಿದೆ, ಹತ್ತು ಸಾವಿರ ನಾಲ್ಕು ಸಾವಿರ.
ಫೀಟಿಗೆ ಒಂದ್ ಸಾವಿರ.
ನಾವೆಲ್ಲ ಬ್ಯಾಟ್ರಿ ಚಾಲಿತ ಪಂಪ್ ತೊಗೊಂಡಿದ್ದೇವೆ, ಪೆಟ್ರೋಲ್ ಚಾಲಿತ ಇದೆ, ನಾನು ಬ್ಯಾಟ್ರಿ ಚಾಲಿತ ತೊಗೊಂಡೇನೆ. ಒಂದು ದಿನ ಬ್ಯಾಟ್ರಿ ಫುಲ್ ಮಾಡಿದರೆ ಒಂದು ದಿನ ಫುಲ್ ಹೊಡಿಬೋದು. ಹಾಂ ಹೌದು, ಒಂದು ದಿನ ಹೊಡಿಬೋದು.
ಒಂದು ದಿವಸ ಚಾರ್ಜ್ ಮಾಡಿದ್ರೆ ಒಂದು ದಿವಸ ಹೊಡಿಬೋದು.
ದೊಡ್ಡ ಬ್ಯಾಟ್ರಿ ಮಾಡ್ಕೊಂಡಿದ್ದೇನೆ, ಒಂದು ದಿನ ಫುಲ್ ಹೊಡಿಬೋದು, ಮುನ್ನೂರು ಲೀಟ್ರ್ ತನಕ ಹೊಡಿಬೋದು ದಿನಕ್ಕೆ. ಆದರೆ ವೇಸ್ಟ್ ಆಗೋದಿಲ್ಲ ಇಲೆಕ್ಟ್ರಿಕ್ ಬ್ಯಾಟ್ರಿಯಿಂದ. ಪೆಟ್ರೋಲ್ ಬಂದ್ರೆ ಸ್ಪ್ರೇ ಹೆಚ್ಚಾಗ್ತದೆ, ಔಷಧಿ ಹೆಚ್ಚಾಗ್ತದೆ ಹೋಗ್ತದೆ. ಅದಕ್ಕೆ ಅವ್ರಿಗೆ ಲಾಸ್, ಓನರಿಗೆ. ನಮ್ಗೂ ಲೀಟ್ರ್ ಲೆಕ್ಕ ಹೊಡೆಯೋರಿಗೆ ನಮ್ಮ ಲೆಕ್ಕ ಫಾಯ್ದೆನೆ, ಆದರೆ ಅವ್ರದ್ದು ನೋಡಬೇಕು, ನಮ್ಮದು ನೋಡಬೇಕಲ್ಲ. ನಾವು ಹೇಳ್ದಷ್ಟು ಅವರಿಗೂ ಇರಬೇಕಲ್ಲ. ಅದಕ್ಕೆ ನಾನು ಬ್ಯಾಟ್ರಿ ಚಾಲಿತ ಮಾಡ್ಕೊಂಡಿದ್ದೇನೆ. ಈಜಿ ಕೆಲಸ, ಮೆಥಡ್ ಏನು ತೊಂದರೆ ಇಲ್ಲ.
ಈಗ ಸಿಂಪರಣೆ ಮಾಡ್ಲಿಕ್ಕೆ ಆಗ್ಬೋದು ಅಥವಾ ಅಡಿಕೆ ಕೊಯ್ಲಿಗೆ ಆಗ್ಬೋದು, ನಿಮ್ಗೆ ಸಹಾಯಕರು ಅಂತ ಎಷ್ಟು ಜನ ಬೇಕಾಗ್ತಾರೆ?
ಸಹಾಯಕರು ಕಂಟಿನ್ಯೂ ಮೂರು ಜನ ಬೇಕೇ ಬೇಕು. ಒಬ್ಬರು ಕೊಯ್ಯೋರು, ಒಬ್ಬರು ಹಿಡಿಯೋರು. ಹಿಡಿದಾಗ ಬುಟ್ಟಿ ಕೊಡಬೇಕು, ಅಲ್ಲಿ ಖಾಲಿ ಮಾಡಬೇಕು. ಬೇರೆ ಬೇರೆ ವೆರೈಟಿ ಬರ್ತದೆ, ಎರಡು, ಒಂದು ಕೆಂಪು ಅಡಿಕೆ ಬರ್ತದೆ, ಹಸಿ ಅಡಿಕೆ ಬರ್ತದೆ.
ಅಲ್ಲೇ ಪ್ರತ್ಯೇಕ ಮಾಡ್ಬೇಕು.
ಅಲ್ಲೇ ಪ್ರತ್ಯೇಕ ಮಾಡಬೇಕು. ಅಲ್ಲ ಅಂದರೆ ಒಂದೇ ಕಡೆ ಹಾಕಿದರೆ ಮತ್ತೆ ಕೆಲಸ ಹೆಚ್ಚಾಗ್ತದೆ. ಅದಕ್ಕೆ ಈ ಮೂರು ಜನ ಮಿನಿಮಮ್ ಬೇಕು.
ಈಗ ಸಾಗಾಟಕ್ಕಂತಲೇ ಕೈಗಾಡಿನೋ ಜೀಪು ಏನಾದ್ರು ಇರ್ತದ
ಇಲ್ಲ ಅವ್ರವರು ಮನೆಗೆ ತಕ್ಕಂತೆ ಅವ್ರವರು ಅನುಕೂಲ ಇದ್ದವರು ಹಂಗೆ ಮಾಡ್ಕೊಂಡಾರೆ.
ಅನುಕೂಲದ?
ನಾವು ಹೋಗುವಾಗ ನಾವು ಒಬ್ಬನೇ ಹೋಗ್ತೇನೆ, ಅವ್ರ ಮನೆಯವರು ಹಿಡಿದಾರೆ, ಅವ್ರು ಎರಡು ಮೂರು ಜನ ಇರ್ತಾರೆ, ಅವರೇ ಅವರು ಬೇರೆ ಬೇರೆ ವೆರೈಟಿ ಮಾಡ್ಕೊಳ್ತಾರೆ.
ಈ ಹಿಡಿಯುವ ಬಗ್ಗೆ ಹೇಳಿ, ಈಗ ಕೊಯ್ಲು ಮಾಡುವ ಸಂದರ್ಭದಲ್ಲಿ ಏನು ಚೀಲವೋ ಏನೋ ಹಿಡಿಬೇಕು ಅಂತ ಇಟ್ಕೊಳ್ಳಿ, ಅದರ ವ್ಯವಸ್ಥೆ ಬಗ್ಗೆ ಹೇಳಿ, ಹೇಗೆ ಅದು?
ವ್ಯವಸ್ಥೆ ಕೆಲ ಕೆಲವೊಮ್ಮೆ ಒಂದು ಒಂದು ದಿನ ಹೆದರಿಕೆ ಅನಿಸ್ತದೆ, ಮೇಲ್ ಮೈ ಮೇಲೆ ಬರುದು, ಅನಿಸ್ತದೆ.
ಹ್ಮ್ ಹೌದು.
ಆದರೆ ಒಂದು ನಾಲ್ಕು ಮರ ಹಿಡ್ಕೊಂಡ್ರೆ ಕಡೆಗೆ ತನ್ನಿಂದ ತಾನೇ ಟ್ರೈನಿಂಗ್ ಆಗ್ತದೆ.
ಟ್ರೈನಿಂಗ್ ಆಗ್ತದೆ.
ಬೇರೆ ಬೇರೆ ನಮೂನೆ ಥರ ಇದೆ. ಒಬ್ಬೊಬ್ಬರು ಕಂಪ್ನಿಯವ್ರು ಮಾಡಿದ್ರು ರೌಂಡ್ ರಿಂಗ್ ಥರ ಮಾಡ್ಕೊಂಡಾರೆ. ನಾವೆಲ್ಲ ಹಿಂಗೆ ಎರಡು ಕೋಲ್ ಕಟ್ಕೊಂಡು ಮಾಡ್ಕೊಂಡಿದ್ದೇವೆ. ಸುಲಭ, ಈಜಿ, ಎಂಥದ್ದಿಲ್ಲ, ಖರ್ಚು ಕಡಿಮೆ. ಒಂದು ಐದುನೂರು ರೂಪಾಯಿಂದ ಆಗ್ಬೋದು.
ಅಂದ್ರೆ ಗೊನೆ ಯಾವ ಸೈಡ್ಗೆ ಇದೆಯೋ ಆ ಸೈಡ್ಗೆ ನಿಂತ್ಕೋಬೇಕಾ ಹೇಗೆ ಇದು?
ಹಾಂ, ಆ ಸೈಡ್ ನಿಂತ್ಕೋಬೇಕು. ಬರುವ ಹೈಟ್ ಇದ್ದಷ್ಟು ನಮ್ಗೆ ಒಳ್ಳೆಯ ಹಿಡಿಯೋರಿಗೆ ಲೆಂತ್ ಕಾಣ್ತದೆ, ಬರುವವ್ರಿಗೆ ಟೈಮ್ ಸಿಗ್ತದೆ ಹಾಕ್ಕೊಳ್ಳಿಕ್ಕೆ. ಸ್ವಲ್ಪ ಗಿಡ್ಡಿದ್ರೆ ಬೇಗ ಬರ್ತದೆ ಕೊನೆ. ಆದ್ರೆ ಹಿಡಿಬೋದು, ಎಂಥ ಸಮಸ್ಯೆ ಇಲ್ಲ. ನಮ್ದು ಮ ಹೆಣ್ಣು ಮಕ್ಕಳು ಆದ್ರೆ ಹಿಡಿದಾರೆ ನಮ್ಮ ಮನೆಯವರು, ಎಂಥ ಸಮಸ್ಯೆ ಇಲ್ಲ. ಸಣ್ಣ ಗಿಡ ಇದ್ರೆ ಹಿಡಿಯುತ್ತಾರೆ.
ಈಗ ಅಂದ್ರೆ ಅಡಿಕೆ ಗೊನೆಯನ್ನ ಕೊಯ್ಲು ಮಾಡೋದು ಅದ್ರ ಬುಡದಲ್ಲಿ ನಿಂತ್ಕೊಂಡು ಸ್ವಲ್ಪ ದೂರ ನಿಲ್ತೀರಾ?
ಸ್ವಲ್ಪ ಒಂದು ಎರಡು ಫೂಟ್ ಹಿಂದೆ, ಮೂರು ಫೂಟ್ ಹಿಂದೆ ಅದು ನೋಡ್ಕೊಂಡು ಸೈಜ್ ನೋಡ್ಕೊಂಡು ನಾವು ನಿಂತ್ಕೊಳ್ತೇವೆ.
ಈಗ ದೋಟಿಯನ್ನು ಹಿಡ್ಕೊಂಡಿರುವಂತಹ ಮನುಷ್ಯರು ಅದು ಹೇಳಿದಾಗ ಕೇಳ್ತದ ಗೊನೆ, ಆ ಕಡೆ ಈ ಕಡೆ ಹೋಗುದಿಲ್ಲ.
ಕೊಯ್ದಾಗ ಕರೆಕ್ಟ್ ಬರ್ತದೆ, ಏನು ಸಮಸ್ಯೆ ಇಲ್ಲ. ಮಧ್ಯದಲ್ಲಿ ನೀವು ಬಾಳೆ ಗಿಡ್ಡ ಗಿಡ್ಡ ಸಸಿ ಇದ್ರೆ ಕೇಳುವುದಿಲ್ಲ, ನಾವು ಹೇಳ್ದಂಗೆ ಕೇಳುವುದಿಲ್ಲ. ಅದ್ರ ಮೇಲೆ ಬೀಳ್ತದೆ, ಬಾಜುಕ್ ಹೋಗ್ತದೆ. ಇಲ್ಲ ಅಂದ್ರೆ ಓಪನ್ ಜಾಗ ಇದ್ರಪ್ಪ ಹೇಳಿದ ಕಡೆ ಬೀಳ್ತದೆ.
ಹಾ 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 ಅವ್ರಿಗೇನಾದ್ರು ಸಿಗ್ನಲ್ ಕೊಡ್ತೀರಾ ರೆಡಿ ಇದೆಯಾ ಅಂತ?
ಹಾ, ಹಿಂಗೆ. ಹೌದು, ಹ್ಞೂ ಹೇಳ್ತೇವೆ ನಾವು ಕೊಯ್ಯುವಾಗ ಬಂತಪ್ಪ, ಅವ್ರು ಹಿಡಿತಾರೆ ಪಟ್ನೆ. ನಾವು ಸಿಗ್ನಲ್ ಕೊಡುದೇ, ಮೇಲೆ ನೋಡ್ತಾ ಇರ್ತೇವೆ, ಹ್ಞೂ ಅಂದ್ರೆ ಕೊಯ್ದ್ರೆ ಆಯ್ತು, ಪಟ್ನೆ ಬರ್ತದೆ ಒಂದು ಎರಡು ಸೆಕೆಂಡಲ್ಲಿ ನೆಲಕ್ಕೆ.
ಅಂದ್ರೆ ಈಗ ಈ ಕೊಯ್ಲು ಮಾಡುವಂತಹ ಒಂದು ಕೊಕ್ಕೆಯನ್ನ ಮದ್ದು ಬಿಡ್ಲಿಕ್ಕೆ ಬದಲಾವಣೆ ಮಾಡ್ಬೇಕಿದ್ರೆ ಏನೇನು ಮಾಡ್ಬೇಕು?
ಹೌದು, ಅದು ಕತ್ತಿ ಕೊನೆ ಕೊಯ್ಯೋದು, ಕಡೆಗೆ ಇದು ನೊಜಲ್ ಹಾಕುಗಳು, ನೊಜಲ್ ಪೈಪು ದೋಟಿಗೆ ಅಟ್ಯಾಚ್ ಮಾಡ್ಕೊಂಡು ಔಷಧಿ ಸಿಂಪಡಣೆ ಮಾಡೋದು. ಇಲ್ಲಿ ಬ್ಯಾಟ್ರಿ ಚಾಲಿತ ಪಂಪಿಗೆ ಕಲೆಕ್ಷನ್ ಕೊಟ್ಟರೆ ಒಬ್ರು ಹಾಕ್ತಾ ಇರೋದು, ಇವರು ಹೊಡಿತಾ ಇರ್ತಾರೆ, ಇಡೀ ದಿನ ಖಾಲಿ ಆದಂಗೆ ಹಾಕ್ತಾ ಇರೋದು ಸಿಂಪ ಮದ್ದು.
ಅಂದ್ರೆ ಮದ್ದು ಅಂದ್ರೆ ಒಂದು ಡ್ರಮ್ ನಲ್ಲಿ ಇನ್ನೂರು ಲೀಟರ್ ಹಾಗೆ ಒಂದು ಕಡೆ ಇಟ್ಕೊಂಡು ಹೋಗ್ಬೋದಾ ಸುತ್ತಲೂ?
ಹಾಂ, ಹೋಗ್ಬೋದು ಹೋಗ್ಬೋದು, ಆದರೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ ಬಕೆಟ್ ನಲ್ಲಿ ಇಡುದಾ?
ಬಕೆಟ್ನಲ್ಲಿ ಇಟ್ಕೊಂಡ್ರೆ ಈಸಿ ಆಗ್ತದೆ. ಒಂದೇ ಸಲ ಅವ್ರವ್ರ ತೋಟಕ್ಕೆ ತಕ್ಕಂತೆ ಮಾಡ್ತಾರೆ. ಒಂದು ಡ್ರಮ್ಮಲ್ಲಿ ಇನ್ನೂರು ಎರಡು ನೂರು ಒಂದೇ ಸತಿ ಮಿಕ್ಸ್ ಮಾಡ್ಕೋತಾರೆ. ಅವರು ಬಕೆಟಲ್ಲಿ ತೆಕ್ಕೊಂಡು ತೆಗೆದು ಹಾಕ್ತಾ ಹಾಕ್ತಾರೆ.
ಅಂದ್ರೆ ಮದ್ದು ತಂದು ಕೊಡ್ಲಿಕ್ಕೆ ಒಬ್ರು ಜನ ಬೇಕು.
ಹಾಂ, ಒಬ್ಬನೇ ಬೇಕು, ಇಬ್ಬರಾದ್ರೆ ಸಾಕು. ಮದ್ದು ಹೊಡೆಯುವಾಗ ಇಬ್ಬರೇ ಆದ್ರೆ ಸಾಕು. ಏನು ದೊಡ್ಡ ಆಳು ಬೇಕಂತಿಲ್ಲ, ಸಣ್ಣ ಆಳು ಬೇಕಾದ್ರೆ ಸಿಗ್ಬೋದು, ಹೆಣ್ಮಕ್ಳಾದ್ರೂ ಮಾಡ್ಬೋದು, ಮದ್ದು ಹಾಕ್ಬೋದು ಅಷ್ಟೇ. ದೊಡ್ಡ ಕೆಲಸ ಪಂಪ್ ಹೊಡೆಯುವ ಇದು ಇದು ಏನೂ ಇಲ್ಲ ಸಮಸ್ಯೆ.
ಈಗ ಮದ್ದು ಬಿಡದೇ ಇರುವಂತಹ ಒಂದು ಸಂದರ್ಭದಲ್ಲಿ, ಅಂದ್ರೆ ಇದು ಆಫ್ ಆದಿರುವಂತಹ ಸಂದರ್ಭದಲ್ಲಿ ರಿಟರ್ನ್ ಬರ್ತದ ಹೇಗೆ ಅದು?
ಹಾಂ, ಇದು ಬ್ಯಾಟ್ರಿ ಚಾಲಿತ ಪಂಪ್ ಆದ್ರೆ ಲೋಡ್ ಆದ ಕೂಡಲೇ ಆಟೋಮೆಟಿಕ್ ಬಂದು ಅದು ಕರೆಂಟು ಉಳಿತಾಯ. ಅಲ್ಲಿ ಬ್ಯಾಟ್ರಿ ಲೋಡ್ ಆದ ಕೂಡಲೇ ಹಿಂಗೆ ಆನ್ ಆಯ್ತಪ್ಪ, ಬ್ಯಾಟ್ರಿ ಆನ್ ಆಗ್ತದೆ. ಹಿಂಗೆ ಆಟೋಮೆಟಿಕ್ ಸಿಸ್ಟಮ್ ಇದೆ, ಅದು ಬೆಸ್ಟ್ ಸಿಸ್ಟಮ್ ಇದೆ. ಪೆಟ್ರೋಲ್ ಪಂಪ್ ಆದ್ರೆ ಇಲ್ಲ, ಇಡೀ ದಿನ ಡರ್ರ್ ಆಗ್ತದೆ, ಅದು ವೇಸ್ಟು, ಇಂಧನ ವೇಸ್ಟು.
ಹೌದು ಹೌದು.
ಅದಕ್ಕೆ ಆನ್ ಆಫ್ ಇಲ್ಲ, ನಾವೇ ಮಾಡಬೇಕು. ಇದು
ಅಲ್ಲ, ಮದ್ದು ಎಲ್ಲ ರಿಟರ್ನ್ ಬರ್ತದ ಹೇಗೆ ಅದು?
ಹಾಂ, ಬ್ಯಾಟ್ರಿ ಚಾಲಿತ ವಾಹನದಲ್ಲಿ ಮದ್ದು ರಿಟರ್ನ್ ಬರೋದಿಲ್ಲ, ಪೆಟ್ರೋಲ್ ಪಂಪ್ ಇದರಲ್ಲಿ ರಿಟರ್ನ್ ಬರ್ತದೆ, ಹೀಗೆ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ. ಇದು ಬಂದೇ ಆಗ್ಬಿಡ್ತದೆ ಬ್ಯಾಟ್ರಿ ಚಾಲಿತ. ಅದಕ್ಕೆ ಹಾಂ, ಸಿಂಪರಣೆ ಆನ್ ಮಾಡಿದ್ರೆ ಮಾತ್ರ ಹೋಗ್ತದೆ, ಬ್ಯಾಟ್ರಿನೂ ಆನ್ ಆಗ್ತದೆ, ಔಷಧಿನೂ ಹೋಗ್ತದೆ.
ಸಿಂಪರಣೆ ಆಗ್ತಾ ಇದ್ರೆ ಮಾತ್ರ ಹೋಗ್ತದೆ. ಹ್ಮ್.
ಹೀಗೆ.
ವಿಠಲ್ ನಾಗೇಶ್ ಅವರು ಸಾಕಷ್ಟು ವಿವರನ್ನ ಕೊಟ್ಟರು. ಈಗ ನಾಗರಾಜ್ ಅವ್ರನ್ನ ಕೇಳೋಣ, ನೀವು ಈ ಒಂದು ಫೈಬರ್ ದೋಟಿಯಲ್ಲಿ ಮದ್ದು ಸಿಂಪರಣೆ ಮಾಡಿದ ನಂತರ ಯಾವ ರೀತಿ ಅನುಕೂಲ ಆಯ್ತು ನಿಮ್ಗೆ?
ನಮಗೆ ಭಾಳ ರೀತಿ ಅನುಕೂಲ ಆಯ್ತು ಸರ್. ಯಾಕಂದ್ರೆ ಬೆಳಿಗ್ಗೆ ಮದ್ದು ಹೊಡೆಯೋರಾದ್ರೆ, ಈಗ ಸಾಂಪ್ರದಾಯಿಕ ಕೃಷಿಯಲ್ಲಿ ಮದ್ದು ಹೊಡೆಯೋರಾದ್ರೆ ಅವರು ಹತ್ತು ಹನ್ನೊಂದು ಗಂಟೆ ಆಗಬೇಕು, ಬಿಸಿಲು ಬೀಳಬೇಕು, ಮರ ಹತ್ಲಿಕ್ಕೆ ಆಗುದಿಲ್ಲ, ಜಾರ್ತದೆ.
ಹೌದು, ಜಾರ್ತದಲ್ಲ ಅಂದ್ರೆ.
ಆವಾಗ ಅದು ಹೆಚ್ಚಾಗಿ ಮಳೆ ಸೀಸನ್ ಆಗಿದ್ರಿಂದ ಸಣ್ಣ ಮಳೆ ಬರ್ತದ್ರು ಅವರು ಆಗೋದಿಲ್ಲ ಹೇಳಿ ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ನಾವು ಈ ದೋಟಿ ಆದ್ರೆ ಬೆಳಿಗ್ಗೆ ಏಳು ಗಂಟೆ ಆದ್ರೂ ಬೆಳಕು ಚಾಲು ಆದ ಕೂಡಲೇ ಹೊಡಿಬಹುದು ಮದ್ದನ್ನ.
ಹ್ಮ್
ಸ್ವಲ್ಪ ಮಳೆ ಬರ್ತದ್ರೆ ಸ್ಟಾಪ್ ಇಡ್ಬೋದು.
ಹ್ಮ್
ಹಾಗೆ ಕೂಲಿ ಹಾಗಲ್ಲ, ಅವರು ಟೈಮಿಗೆ ಬರ್ತಾರೆ. ಆವಾಗ ಏನಾದ್ರು ಹತ್ಲಿಕ್ಕೆ ಸಮಸ್ಯೆ ಆಯ್ತು, ಏನಾದ್ರು ಆಯ್ತು ಅಂದ್ರೆ ಹೊಂಟ್ರು ಅವರು.
ಹ್ಮ್
ಸ್ವಲ್ಪ ಗಿಡಗಳು ಸ್ವಲ್ಪ ತೆಳು ಉಂಟು, ಹತ್ಲಿಕ್ಕೆ ಆಗುದಿಲ್ಲ ಅಂದ ಕೂಡಲೇ ಆ ಜಾಗಕ್ಕೆ ಹೋಗುವುದೇ ಇಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಎಲ್ಲ ದೃಷ್ಟಿಯಿಂದಾನು ದೋಟಿ ಔಷಧಿ ಬಹಳ ಅನುಕೂಲ ಆಗ್ತದೆ, ವೇಸ್ಟೇಜು ಆಗುದಿಲ್ಲ.
ಹ್ಮ್ ಹಾ, ಅಡಿಕೆ ಹಣ್ಣು ಗೊನೆ ಕುಯ್ಯುವಂಥದ್ದು.
ಕೊನೆ ಕೊಯ್ಯುವಂಥದ್ದು ಕೂಡ ಅದೇ ಹೇಳಿದೆ ಅಲ್ಲ ಸರ್, ನೈಂಟಿ ಫೈವ್ ಪರ್ಸೆಂಟ್ ತಂತ್ರಜ್ಞಾನದಿಂದ ಅನುಕೂಲನೇ ಆಗದೆ. ಎಲ್ಲಿ ಸ್ವಲ್ಪ ಭಾಳ ಎತ್ತರ ಹೋದ ಕೂಡಲೇ ಗಿಡ ಗಂಟುಗಳು ಹತ್ರ ಹತ್ರ ಇದ್ದಾವಾಗ, ಮೂರು ಕೊನೆ ಇದ್ದಾವಾಗ ಸ್ವಲ್ಪ ಸಮಸ್ಯೆ ಹಂಗೆ ಕಾಣ್ತದೆ ಬಿಟ್ರೆ ಅದು ಕೂಡ ಸ್ವಲ್ಪ ಅದರಲ್ಲೇ ತರಬೇತಿಯನ್ನು ಪಡೆದವರು ಈಗ ವಿಠಲ್ ಅವರು ಇಂಥವ್ರಾದ್ರೆ ಕರೆಕ್ಟಾಗಿ ತೆಗಿತಾರೆ. ಆವಾಗ ಆ ಹಳೆ ಹೂವಿಗೆ ಆ ಸಿನ್ಗಾರಕ್ಕೆ ತಾಗುದಿಲ್ಲ. ಅದು ಸ್ವಲ್ಪ ನಾವು ತೆಗೆಯುವಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರೆ ಸ್ವಲ್ಪ ಅಪಾಯ. ಅದಕ್ಕೆ ಅಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ತಂತ್ರಜ್ಞಾನದಿಂದ ಅನುಕೂಲ ಆಗದೆ, ದೋಟಿಯಿಂದ ಅನುಕೂಲ ಆಗೇ ಆಗದೆ.
ಈಗ ಸಾಂಪ್ರದಾಯಿಕವಾಗಿ ಈ ಬಿದಿರಿನ ಒಂದು ದೋಟಿಯನ್ನು ಉಪಯೋಗಿಸುವ ಸಂದರ್ಭದಲ್ಲಿ ಇಡೀ ಗೊನೆ ಕಳಚಿಕೊಂಡು ಬರ್ತಾ ಇತ್ತು ಅಂತ. ಕಾರ್ಬನ್ ಫೈಬರ್ ದೋಟಿಯಲ್ಲಿ ಅದನ್ನ ಕತ್ತರಿಸಿ ತೆಗೆಯುವಂತ ಒಂದು ಪದ್ಧತಿ ಇದೆ. ಆ ಉಳಿಕೆಯಿಂದಾಗಿ ಏನಾದ್ರೂ ಸಮಸ್ಯೆ ಆಗ್ತದ, ಮುಂದೆ ಕೊಳೆ ರೋಗ ಬರುವಂತಹದ್ದು ಅಂತ ಸಮಸ್ಯೆ ಬರ್ತದ?
ಇಲ್ಲ, ನನ್ನ ಪ್ರಕಾರ ಆ ರೀತಿ ಯಾವುದೂ ಇಲ್ಲ. ಜೆಲ್ ಅಂದ್ರೆ ಎಷ್ಟಂದ್ರೂ ಡೇಂಜರೇ ಸರ್ ಅದು.
ಹ್ಮ್
ಒಂದು ಅದು ವೇಟ್ ಇರ್ತದೆ, ಎರಡನೇದು ಅದು ಬೇಕಾದಾಗ ಹೌದು ಮುರಿದು ಬೀಳ್ಬೋದು, ಈ ಜೆಲ್ ಮುರಿದು ಬೀಳ್ಬೋದು.
ಹ್ಮ್ ಹ್ಮ್ ಮುರಿದು ಬೀಳ್ಬೋದು. ಹ್ಮ್
ಈ ದೋಟಿ ಮುರಿದು ಬಿದ್ದ ನಮಗಂತೂ ಅದ್ರ ಬಗ್ಗೆ ಅನುಭವ ಎಲ್ಲೂ ಇಲ್ಲ.
ಹ್ಮ್
ದೋಟಿ ಅನುಕೂಲ.
ಆಮೇಲೆ ಈಗ ಅಡಿಕೆ ತೋಟದಲ್ಲಿ ನಿರ್ವಹಣೆ ಕ್ರಮ ಅಂದ್ರೆ ಏನೇನು ಮಾಡ್ಬೇಕಾಗ್ತದೆ? ಗೊಬ್ಬರ ಕೊಡುವುದಾಗ್ಬೋದು ಅಥವಾ ನೀರಾವರಿ ವ್ಯವಸ್ಥೆ ಆಗ್ಬೋದು, ಈ ಬಗ್ಗೆ.
ಈಗ ನೀರಾವರಿ ವ್ಯವಸ್ಥೆ ಈಗ ಸ್ವಲ್ಪ ಮಳೆಗಾಲ ಕಂಪ್ಲೀಟ್ ಆದ ಕೂಡಲೇ ನಾವು ಡ್ರಿಪ್ಪನ್ನು ಮಾಡಿದ್ದೇವೆ.
ಹ್ಮ್
ಡ್ರಿಪ್ ಪ್ರಕಾರ ನೀರನ್ನು ಕೊಡ್ತೇವೆ.
ಹ್ಮ್
ಈಗ ಡ್ರಿಪ್ ಹಾಗೂ ಜೆಟ್ ಸ್ಪ್ರಿಂಕ್ಲರ್ ಇದರಲ್ಲಿ ಭಾಳ ನಮ್ನಿ ವಾದ ಉಂಟು.
ಹ್ಮ್
ಆದರೆ ಸ್ಪ್ರಿಂಕ್ಲರ್ ಒಳ್ಳೇದು ಒಪ್ತೇನೆ, ಆದರೆ ಅದ್ರ ಸಂಗತಿ ಕೆಟ್ಟದ್ದು ಬರ್ತದೆ ಅನ್ನೋದು.
ಹ್ಮ್
ಯಾಕಂದರೆ ನೈಂಟಿ ಫೈವ್ ಪರ್ಸೆಂಟ್ ವೇಸ್ಟೇಜ್ ಆಗ್ತದೆ ನೀರು. ನಾ
ಅಲ್ಲ, ತೋಟದ ಒಳಗಡೆ ಬಿದ್ದ ನೀರು ಏನು ವೇಸ್ಟೇಜ್ ಆಗೋದಿಲ್ಲ.
ವೇಸ್ಟೇಜ್ ಸ್ವಲ್ಪ ಕಳೆ ಮೇಂಟೆನೆನ್ಸ್, ಕಳೆ ಹೆಚ್ಚು ಬರ್ತದೆ, ಆವಾಗ ಮೇಂಟೆನೆನ್ಸ್ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಹಾಗೆ ಹೇಳಿ ಸ್ಪ್ರಿಂಕ್ಲರಿಂದ ನನ್ನ ಪ್ರಕಾರ ಒಂದು ವರ್ಷ ಮುಂಚೆನೆ ಬೆಳೆ ಬರ್ಬೋದೇನೋ ಅನಿಸ್ತದೆ. ಯಾಕಂದ್ರೆ ಎಲ್ಲ ಕಡೆ ನೀರು ಹರಡೋದಾಗ ವಾತಾವರಣನೂ ಕೋಲ್ಡ್ ಇರ್ತದೆ. ಆವಾಗ ಈ ಹೀಟ್ನೆಸ್, ಈ ತಾಪಮಾನ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಹೀಟ್ ಹೆಚ್ಚಿರ್ತದಲ್ಲ, ಆವಾಗ ಭೂಮಿ ಸ್ವಲ್ಪ ತಂಪಾಗ್ತದೆ, ಒಪ್ತೇನೆ. ಆದ್ರೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನೀರಿನ ಕೊರತೆ, ಅಂತರ್ಜಲ ಕುಸಿತ ಇದ್ದಾವಾಗ ನಾವು ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆಯನ್ನು ತೆಗೆದು ಮಾಡುವಂತ ಕೃಷಿಯನ್ನು ಮಾಡಬೇಕು ಹೊರತು ನೀರನ್ನು ಪೋಲ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನನ್ನ ಪ್ರಕಾರ ಈ ಡ್ರಿಪ್ಪೇ ಅನುಕೂಲ ಅನ್ನೋ ನನ್ನ ಒಂದು ವಾದ.
ಈಗ ಅಡಿಕೆ ತೋಟದಲ್ಲಿ ನೀವು ಬೇರೆ ಬೇರೆ ಮಿಶ್ರ ಬೆಳೆಯನ್ನ ಬೆಳಿತೀರಿ ಅಂತ ಇಟ್ಕೊಳ್ಳಿ. ಈಗ ಕಾಳುಮೆಣಸು ಆಗ್ಬೋದು, ಕೊಕ್ಕೋ ಆಗ್ಬೋದು, ಬಾಳೆ ಆಗ್ಬೋದು. ಇಂಥ ಸಂದರ್ಭದಲ್ಲಿ ಡ್ರಿಪ್ ಅನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಕೊಡ್ಬೇಕಾಗ್ತದಲ್ಲ.
ಅದೇ ಆ ಲೆಕ್ಕಾಚಾರ ಹಿಡಿದವಾಗ ನಾವು ಜಟ್ಟನ್ನ ಸ್ಪ್ರಿಂಕ್ಲರೇ ಒಳ್ಳೇದು ಹೇಳಿ ವಾದ.
ಈಗ ಏಕಕಾಲದಲ್ಲಿ ಎರಡನ್ನು ಕೂಡ ಇಟ್ಕೋಬಹುದಾ? ಒಂದು ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ಕೂಡ ಅಗತ್ಯ ಬರ್ತದ?
ಅಗತ್ಯ ಇಲ್ಲ ಸರ್, ಯಾಕಂದ್ರೆ ಜೆಟ್ ಮಾಡಿದ್ರೆ ಕಂಪ್ಲೀಟ್ ಆಯ್ತು, ಮತ್ತೇನು ಡ್ರಿಪ್ ಅವಶ್ಯಕತೆ ಇಲ್ಲ.
ಇಲ್ಲ.
ಏ
ಅಲ್ಲ, ಪ್ರತಿ ದಿವಸ ಬಿಡುದಿದ್ರೆ ಡ್ರಿಪ್ ಅಲ್ಲಿ ಬಿಡುವಂತದ್ದು, ವಾರಕ್ಕೊಮ್ಮೆ ಬಿಡುದಿದ್ರೆ ಸ್ಪ್ರಿಂಕ್ಲರ್ ಹಾಕುವಂತದ್ದು ಅಂತದ್ದು ಮಾಡ್ಬೋದು.
ಅದು ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ, ಮಾಡೋರ್ದು ಅನುಕೂಲಕ್ಕೆ ತಕ್ಕಂಗೆ ಮಾಡ್ಬೋದು. ಕೆಲವರು ಈಗ ಒಂದು ಮೂವತ್ ನಲ್ವತ್ತು ಫೂಟ್ ಅಗಲ ಹೊಡೆಯುವಂತ ಈ ಹಳ್ಳದ ಸೈಡ್ ಇದ್ದವರೆಲ್ಲ ಆ ರೀತಿ ಮಾಡ್ತಾರೆ, ದೊಡ್ಡ ದೊಡ್ಡ ಸ್ಪ್ರಿಂಕ್ಲರ್ ಅನ್ನು ಅಳವಡಿಸ್ತಾರೆ. ಅದು ನೀರು ಈಗ ನೋಡ್ರಿ, ಈ ವರ್ಷ ಹಳ್ಳಕ್ಕೆಲ್ಲ ನೀರಿಲ್ಲ, ಮಳೆಗಾಲದ ಕೊರತೆ ಆಗದೆ. ಅವಾಗ ಈಗ ಏನ್ ಮಾಡ್ತಾರೆ, ಈಗ ಮತ್ತೆ ಡ್ರಿಪ್ಪಿಗೆ ಬರಬೇಕು. ಅದಕ್ಕಾಗಿ ಡ್ರಿಪ್ಪೇ ನನ್ನ ಪ್ರಕಾರ ಒಳ್ಳೇದು ಹೇಳಿ. ಏನೋ ಗೊಬ್ಬರ ಸ್ವಲ್ಪ ಬೇಸಿಗೆಯಲ್ಲಿ ಹಾಕುವಾಗ ಕಷ್ಟ ಆಗ್ತದೆ, ಯಾಕಂದ್ರೆ ಬೇಸಿಗೆಯಲ್ಲಿ ಎಲ್ಲಾ ಕಡೆ ತಂಪಿರುದಿಲ್ಲಲ್ಲ, ಅವಾಗ ಗೊಬ್ಬರ ಹಾಕೋದು ಕಷ್ಟ ಆಗ್ತದೆ. ಅವಾಗ ನಾವು ದೀಪಾವಳಿ ಟೈಮಿಗೂ ಅಥವಾ ಗಡಿ ಅದೇನಂತಾರಲ್ಲ ಜೂನ್ ಟೈಮಿಗೂ ಗೊಬ್ಬರ ಹಾಕ್ಬೇಕಾಗ್ತದೆ. ಸ್ವಲ್ಪ ಸ್ಪ್ರಿಂಕ್ಲರ್ ಆದ್ರೆ ಏನೋ ಅನ್ನೋ ಅನ್ನುವಂಥ ಒಂದು ಭಾವನೆ ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ ಡ್ರಿಪ್ಪಿಂದ.
ವಿಠಲ್ ಅವರೇ, ಈಗ ನೀವು ದೋಟಿ ಕೊಯ್ಲು ಮಾಡುವುದರ ಜೊತೆ, ಮದ್ದು ಬಿಡುವುದರ ಜೊತೆ ಜೊತೆಗೆ ಕಬ್ಬನ್ನ ಬೆಳೆದು ಆಲೆಮನೆಯನ್ನು ಕೂಡ ಮಾಡ್ತಾ ಇದ್ರಿ, ಈ ಬಗ್ಗೆ ಹೇಳಿ.
ಹಾಂ ಸರ್. ಹೌದು ಸರ್. ಅಲೆ ಮನೆ ಮಾಡುವುದರಿಂದ ತುಂಬ ಆದಾಯ ಗಳಿಸಿ ನಾವು ಆರ್ಥಿಕ ಪರಿಸ್ಥಿತಿಯಲ್ಲಿ ಮುಂದೆ ಬಂದಿದ್ದೇವೆ. ಮೊದಲೇ ಭತ್ತ ಬೆಳಿತಿದ್ದೇವೆ, ಭತ್ತದಿಂದ ಕಬ್ಬಿಗೆ ಹೋದೆವು. ಕಬ್ಬಲ್ಲಿ ಅಲೆ ಮನೆ ಮಾಡಿ ಬೆಲ್ಲ ಮಾಡಿ ಜೊನ್ನಿ ಬೆಲ್ಲ ಮಾಡಿ ಮಾರುವಾಗ ಸ್ವಲ್ಪ ಸ್ವಲ್ಪ ಭತ್ತಕ್ಕಿಂತ ಸ್ವಲ್ಪ ಇನ್ಕಮ್ ಹೆಚ್ಚಾಯಿತು. ಇನ್ಕಮ್ ಹೆಚ್ಚಾದಾಗ ಭತ್ತ ಬಿಡ್ತಾ ಬಂದೆವು. ಆದರೆ ಆ್ಯಕ್ಚುಲಿ ಭತ್ತ ಬೇಕು, ಆದರೆ ನಮ್ಗೆ ಲಾಭ ಯಾವ್ದಕ್ಕಾದಾಗ ಆ ಕಡೆ ಹೋಗ್ತಾ ಇರ್ತೇವೆ ನಾವು. ಭತ್ತ ಬಿಟ್ಟು ಅಲ್ಲೇ ಕಬ್ಬಿಗೆ ಬಂದು ಕಬ್ಬಿಲ್ಲಿ ಅಲ್ಲೇ ಮನೆ ಮಾಡಿ ಜೊನ್ನಿ ಬೆಲ್ಲ ಮಾಡಿ ಮಾರಾಟ ಆಯಿತು. ಹದಿನೈದು ವರ್ಷ ಆಯಿತು ಈಗ ಮಾಡ್ತಿದ್ದೇವೆ. ಹದಿನೈದು ವರ್ಷಕ್ಕೆ ಏನು ತೊಂದರೆ ಇಲ್ಲ, ನಾವು ದುಡ್ದಿದ್ದಕ್ಕೆ ಫಲ ಬಂದದೆ.
ಸ್ವಲ್ಪ ಹೇಳಿ, ಈಗ ಆಲೆ ಮನೆಯನ್ನ ತಯಾರಿ ಮಾಡೋದು ಹೇಗೆ, ಏನೇನು ಪೂರ್ವ ಸಿದ್ಧತೆ ಎಲ್ಲ ಬೇಕಾಗ್ತದೆ?
ಪೂರ್ವ ಸಿದ್ಧತೆ ಕಬ್ಬಂತ ನೆಡುದಾಯ್ತು. ಕಬ್ಬು ನೆಟ್ಟಾಗ ಅಲ್ಲೇ ಮನೆ ಗಾಣ ಬೇಕು. ಗಾಣ ಜೊತೆಗೆ
ಈಗ ಗಾಣದಲ್ಲಿ ಏನಾದ್ರು ಸುಧಾರಣೆ ಆಗಿದೆಯಾ?
ಹಾಂ ಗಾಣದಲ್ಲಿ ಭಾಳ ನಮೂನೆ ಗಾಣ ಇದೆ.
ಈಗ ನೀವು ಅನುಸರಿಸ್ತಾ ಇರೋದು ಯಾವುದು?
ನಾವು ಅನಿಸ್ತೋ ಯಂತ್ರದ ಗಾಣ ಪವರ್ ಟಿಲ್ಲರಿಗೆ ಕೊಡೋದು, ದೊಡ್ಡ ಗಾಣ ಇದೆ. ಕಡೆಗೆ ಬೇರೆ ಬೇರೆ ನಮೂನೆದು ಇದೆ. ನಾವು ಬಳಸ್ತಾ ಇರೋದು ಅಂಥದ್ದು. ಪವರ್ ಟಿಲ್ಲರ್ ವಿಲ್ಲರ್ ಕಳಚಿ ವಿಲ್ಲಿಗೆ ಹಚ್ಚೋದು. ತಾಸಿಗೆ ಒಂದು ಟನ್ನು ಹಿಂಗೆ ನುರಿತದೆ ಅದು. ನುರಿದಾಗ ಒಂದು ಟನ್ನಿಗೆ ಸುಮಾರು ಐದರಿಂದ ಆರು ಡಬ್ಬ ಬೆಲ್ಲ ಆಗ್ತದೆ, ಇಪ್ಪತ್ತೈದು ಕೆ ಜಿದು ಜೋನಿ ಬೆಲ್ಲ.
ಜೋನಿ ಬೆಲ.
ಆಗ್ತದೆ.
ಈಗ ಕಬ್ಬಿನಿಂದ ಜೋನಿ ಬೆಲ್ಲ ತಯಾರಾಗಬೇಕು, ಬೇರೆ ಬೇರೆ ಹಂತ ಏನೇನು?
ಅದು ಜೋನಿ ಬೆಲ್ಲ ಎಲ್ಲ ಕಡೆ ಆಗೋದಿಲ್ಲ, ಆ ಭೂಮಿಗೆ ತಕ್ಕಂತೆ ಆಗ್ತದೆ. ಅಂಟು ಭೂಮಿ ಇದ್ರೆ ಅಂಟು ಜೋನಿ ಬೆಲ್ಲ ಆಗ್ತದೆ.
ಓಹೋ.
ಹಾ, ಭೂಮಿಗೆ ತಕ್ಕಂತೆ ಇರ್ತದೆ ಅದು. ಅವರು ನಾಗರಾಜ್ ಅವರು ಮಾಡ್ತಾರೆ, ಅವ್ರಿದು ಹಂಗಾಗುದಿಲ್ಲ.
ಹಾ, ನೀವೇನ್ ಮಾಡ್ತೀರಿ?
ನಮ್ದು ಭೂಮಿ ಅಂಟು, ಅಂಟು ಭೂಮಿ ಆದದ್ದಕ್ಕೆ ಅಂಟೆ ಬೆಲ್ಲ ಆಗ್ತದೆ. ಅವರಿದು ಸ್ವಲ್ಪ ರವೆ ಬೆಲ್ಲ ಆದ, ಹರಳು ಭೂಮಿ ಇದ್ದಿದ್ದಕ್ಕೆ ಹರಳೆ ಬೆಲ್ಲ. ನಮ್ದು ಬೆಲ್ಲಕ್ಕೆ ಸ್ವಲ್ಪ ಡಿಮ್ಯಾಂಡ್ ಹೆಚ್ಚು ಜೋನಿ ಇದ್ದಿದ್ದಕ್ಕೆ.
ಈಗ ಅಚ್ಚು ಬೆಲ್ಲಕ್ಕೂ ಈ ಜೋನಿ ಬೆಲ್ಲಕ್ಕೂ ಏನು ಗುಣಮಟ್ಟದಲ್ಲಿ ವ್ಯತ್ಯಾಸ ಉಂಟಾ ಹೇಗೆ?
ಅಚ್ಚು ಬೆಲ್ಲಕ್ಕೂ ಮಳೆಗಾಲದಲ್ಲಿ ಸ್ವಲ್ಪ ಬರುವುದಿಲ್ಲ. ಒಬ್ಬೊಬ್ಬರಿದು ಭೂಮಿಗೆ ತಕ್ಕಂತೆ ಅದರ ಸಾರಾಂಶ ಹೇಗಿರ್ತದೆ, ಹುಳಿ ಇರ್ತದೆ ಭೂಮಿಯಲ್ಲಿ, ಅದೇ ತರ ಬೆಲ್ಲಕ್ಕೂ ಬರ್ತದೆ. ಆ ಭೂಮಿ ಹೆಂಗಿರ್ತದೆ ನೋಡ್ರಿ, ಸುಣ್ಣಾಂಶ ಹುಳಿ ಅಂಶ ಇದ್ರೆ ಬೆಲ್ಲನೂ ಹಂಗೆ ತಕೊಳ್ತದೆ. ಮಳೆಗಾಲದಲ್ಲಿ ಹುಳಿ ಬರುವುದು ಇರ್ತದೆ. ನಮ್ದು ಹುಳಿ ಬರುವುದಿಲ್ಲ ಅಂಟಾಗಿದ್ದಕ್ಕೆ, ಒಂದೇ ನಮೂನೆ ಇರ್ತದೆ ಅಂಟಾಗಿದ್ದಕ್ಕೆ. ಅದೇ ತುಂಬ ನಮಗೆ ಆರ್ಥಿಕ ಇದರಲ್ಲಿ ಜೀವನ ಬೆಲ್ಲನೇ ಸಹಕಾರ ಆಗಿದೆ.
ಈಗ ಕಬ್ಬಿನ ರಸವನ್ನು ತೆಗೆದ ನಂತರ ಜೋನಿ ಬೆಲ್ಲ ತಯಾರು ಮಾಡೋದು ಹೇಗೆ?
ಕಬ್ಬಿನ ಫಸ್ಟು ಕಬ್ಬು ರೆಡಿ ಮಾಡೋದು, ಗಾಣ ಕೊಡೋದು, ರಸ ತೆಗೆಯೋದು, ರಸದಿಂದ ಕೊಪ್ಪರಿಗೆ ಹಾಕೋದು. ಕೊಪ್ಪರಿಗೆ ಒಂದು ಕೊಪ್ಪರಿಗೆ ತುಂಬಲಿಕ್ಕೆ ಒಂದು ಒಂದೂವರೆ ತಾಸು ಬೇಕು. ಕಡೆಗೆ ತುಂಬಿದ ಕೂಡಲೇ ಬೆಂಕಿ ಹಾಕಬೇಕು. ಬೆಂಕಿ ಸಿಪ್ಪೆಯಿಂದ ಬೆಂಕಿ ಒಬ್ಬರು ಹೊಡಿತಾ ಇರಬೇಕು. ಹೊಡೆದ ನಂತರ ಏಳರಿಂದ ಕಂಟಿನ್ಯೂ ಏಳರಿಂದ ಎಂಟು ತಾಸು ಕುದಿಬೇಕು.
ಓಹೋ,
ಹಾಂ, ಕುದಿದ ನಂತರ ಅದು ಟೆಪ್ ಹಗಲಲ್ಲೇ ಮಾಡೋದು, ರಾತ್ರಿ ಆದರೆ ನಿದ್ದೆಗೆಡ್ಲಿಕ್ಕೆ ಆಗುತ್ತೆ.
ಅಂದ್ರೆ ಹಗಲು ಹೊತ್ತಲ್ಲಿ ಮಾಡೋದು ರಾತ್ರಿಯ?
ಬೆಳಿಗ್ಗೆ ತುಂಬಿದ್ರೆ ಐದು, ಬೆಳಿಗ್ಗೆ ನಾಲ್ಕರಿಂದ ಸ್ಟಾರ್ಟ್ ನಮ್ಮದು ಕೆಲಸ. ಏಳರಿಂದ ಎಂಟು ತಾಸು ಕುದಿಬೇಕು ಕಂಟಿನ್ಯೂ. ಕುದಿದ ಮೇಲೆ ಟೆಂಪ್ರೇಚರ್ ಮೇಲೆ ಹಿಡಿತೇವೆ ನಾವು. ಮಾಮೂಲಿ ಟೆಂಪ್ರೇಚರ್ ನೀರೆಲ್ಲ ಎಂಬತ್ತರಿಂದ ತೊಂಬತ್ತು ಟೆಂಪ್ರೇಚರ್ ಇರ್ತದೆ. ಬೆಲ್ಲ ಬೆಲ್ಲ ಆದಂಗೆ ನೂರು, ನೂರ ಹತ್ತು, ನೂರ ಹದಿನೈದು ಹಿಂಗೆ ಟೆಂಪ್ರೇಚರ್ ಬಂದರೆ, ಲಾಸ್ಟ್ ನೂರ ಹದಿನಾಲ್ಕು ಟೆಂಪ್ರೇಚರ್ ಬಂದರೆ ಬೆಲ್ಲ ಆಯಿತು, ರೆಡಿ, ಇಳಿಸ್ಲಿಕ್ಕೆ ಅಡ್ಡಿಲ್ಲ. ನಾವು ಟೆಂಪ್ರೇಚರ್ ಮೇಲೆ ಬೆಲ್ಲ ಮಾಡ್ತೇವೆ, ಥರ್ಮಾಮೀಟರ್ ಇಟ್ಕೊಂಡು ಬೆಲ್ಲ ಮಾಡ್ತೇವೆ.
ಆಮೇಲೆ ಈಗ ಜೋನಿ ಬೆಲ್ಲ ತಯಾರಾದ ಮೇಲೆ ಅದನ್ನ ಡಬ್ಬದಲ್ಲಿ ಹಾಕುವುದು ಬೇರೆ ಬೇರೆ ಕಿಲೋ ಲೆಕ್ಕದಲ್ಲಿ ಹಾಕ್ತೀರಿ ನೀವು, ಐದು ಕಿಲೋ ಎರಡು ಕಿಲೋ ಹೇಗಿದೆ?
ಹಾಂ, ಮಿನಿಮಮ್ ಇಪ್ಪತ್ತೈದು ಕೆ ಜಿ ಡಬ್ಬ. ಒಬ್ಬರಿಗೆ ಡಬ್ಬಿ ಬೇಕಂದ್ರೆ ಮಿನಿಮಮ್ ಇಪ್ಪತ್ತೈದು ಕೆ ಜಿ ಇರ್ತದೆ ಅದರೊಳಗೆ. ಅದು ಒಂದು ಡಬ್ಬಿ ತುಂಬಿಯೋದು, ಕಾಟಾದ್ಮೇಲೆ ಇಡೋದು. ಇಪ್ಪತ್ತೈದು ಕೆ ಜಿ ಕಾಟ ಮಾಡೋದು. ಒಬ್ಬೊಬ್ಬರಿಗೆ ಒಂದು ಕೆ ಜಿ ಬೇಕಪ್ಪ ಒಂದು ಕೆ ಜಿ ಕೊಡೋದು, ಐದು ಕೆ ಜಿ ಬೇಕಪ್ಪ ಐದು ಕೆ ಜಿ ಕಾಟ ಮಾಡಿ ತೂಕದ ಲೆಕ್ಕದಲ್ಲಿ ಕೊಡೋದು.
ಈಗ ದೀರ್ಘಕಾಲ ಅದನ್ನ ಸಂಗ್ರಹಿಸಿ ಇಡಬೇಕು, ಒಂದು ವರ್ಷ ಬಳಕೆ ಮಾಡಬೇಕು ಅಂದ್ರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟರೆ ಒಳ್ಳೇದು ಅಥವಾ ಬೇರೆ ಏನಾದ್ರು ಡಬ್ಬ ಇದೆಯಾ?
ಈಗ ಪ್ಲಾಸ್ಟಿಕ್ ಡಬ್ಬ ನಡೀತಾ ಇದೆ, ಪ್ಲಾಸ್ಟಿಕ್ ಡಬ್ಬನೇ ಒಳ್ಳೆಯದು.
ಅದು ಹುಳಿ ಬರೋದು ಏನಾರು ಆಗ್ತದೆ?
ಇಲ್ಲ ಇಲ್ಲ ಅಲ್ಲ, ಅದೇ ಹೇಳಿದ್ನಲ್ಲ, ಬೆಲ್ಲದ ಮಣ್ಣಿನ ಮೇಲೆ ಇರ್ತದೆ ಹೇಳಿ. ಮಣ್ಣು ಹೆಂಗಿರ್ತದೆ ಹಾಗೆ ಆಗ್ತದೆ ಬೆಲ್ಲ. ಅದು ಕೆಲವೊಂದು ಭೂಮಿದು ಹುಳಿ ಬರ್ತದೆ, ಕೆಲವೊಂದು ಭೂಮಿದು ಹುಳಿ ಬರುವುದಿಲ್ಲ. ನಮ್ಮ ಭೂಮಿದು ಹುಳಿ ಬರುವುದೇ ಇಲ್ಲ.
ಹಾ ನಾಗರಾಜ್ ಅವರೇ ಹೇಳಿ, ಈಗ ಕಬ್ಬು ಬೆಳೆಯುವಲ್ಲಿ ಏನೇನು ಸವಾಲುಗಳು ಬರ್ತಾ ಇದೆ?
ಕಬ್ಬು ಬೆಳೆಯಲ್ಲಿ ಸವಾಲನ್ನು ಅನ್ನೋದ್ರಿಂದ ಒಂದು, ನಾವು ಸಾವಯವ ರೀತಿಯಲ್ಲಿ ಕಬ್ಬನ್ನು ಬೆಳೀತಾ ಇದ್ದೇವೆ. ಅದಕ್ಕಾಗಿ ಸಾವಯವ ರೀತಿಯಲ್ಲಿ ಮಾಡಿದವಾಗ ಸ್ವಲ್ಪ ಬೆಳವಣಿಗೆ ಸ್ಲೋ, ಯಾವುದಾದ್ರು ಖರ್ಚು ಸ್ವಲ್ಪ ಹೆಚ್ಚಿಗೆ ಬರ್ತದೆ. ಅದರಲ್ಲೂ ಕೂಲಿ ಆಳುಗಳ ಸಮಸ್ಯೆ ಬಹಳ ಬರ್ತದೆ. ಈಗ ಹೊರಗಡೆ ಹೊರಗಡೆ ಭಾಗದಲ್ಲಿ ಇಂಡಸ್ಟ್ರಿಗೆ ಸಕ್ಕರೆ ಮಾಡ್ಲಿಕ್ಕೆ ಕಬ್ಬಿನ ಫ್ಯಾಕ್ಟ್ರಿ ಕೊಡೋರೆಲ್ಲ ಸರ್ಕಾರಿ ಗೊಬ್ಬರದ ಮೇಲೆ ಮಾಡ್ತಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರು ಕೂಡ ಬೆಲ್ಲ ಮಾಡ್ಕೊಂಡು ನಮ್ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ. ನಾವೀಗ ಬೆಲ್ಲನ ಒಂದು ಎರಡ್ ಸಾವಿರ ರೂಪಾಯಿ ಲೆಕ್ಕದಲ್ಲಿ ಡಬ್ಬಿ ಮಾರಾಟ ಮಾಡ್ತಾ ಇದ್ದೇವೆ. ಅದು ನಮಗೆ ವರ್ಕೌಟ್ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಕೂಲಿ ಆಳುಗಳ ಸಮಸ್ಯೆ ಹೆಚ್ಚು, ಮತ್ತೆ ರೇಟ್ ಸ್ವಲ್ಪ ಹೆಚ್ಚು ಕೂಲಿ ಆಳುಗಳು. ಅವ್ರಿಗೆ ಏನಾಗ್ತದೆ, ಸರ್ಕಾರಿ ಗೊಬ್ಬರದ ಮೇಲೆ ಮಾಡಿದಂಥ ಕಬ್ಬು ಆಗಿದ್ದಕ್ಕೆ ಅದು ತನ್ನಿಂದ ತಾನೇ ಸ್ವಲ್ಪ ಕಬ್ಬು ಸ್ಪೀಡ್ ನಮಗಿಂತ ಹೆಚ್ಚಿಗೆ ಬೆಳವಣಿಗೆ ಆಗ್ತದೆ. ಆವಾಗ ಅವರು ನಮ್ಗೇನ್ ಮಾಡ್ತಾರೆ, ಕಾಂಪಿಟೇಷನ್ ಮಾಡ್ತಾರೆ. ಅದಕ್ಕಾಗಿ ಕಬ್ಬಿಗೂ ಕೂಡ ಬೆಲ್ಲಕ್ಕೆ ಆ ಮಟ್ಟದ ಮೊತ್ತ ವ್ಯಾಲ್ಯೂ ಬರ್ತಾ ಇಲ್ಲ. ಇದೇ ಒಂದು ದೊಡ್ಡ ಸಮಸ್ಯೆ ಆಗಿರೋದು. ಇಲ್ದಿರೆ ನಮ್ಮ ಮೊದಲೆಲ್ಲ ಈಗ ಒಂದು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲೂ ಕೂಡ ಎರಡೂವರೆ ಮೂರ್ ಸಾವಿರ ಮಟ್ಟ ಬೆಲ್ಲ ಹೋಗಿದ್ದುಂಟು. ಈಗ ಈಗಲೂ ಎರಡ್ ಸಾವಿರ ಉಂಟು. ಅಂದ್ರೆ ರಿವರ್ಸೇ ಬರ್ತಾ ಉಂಟು ಬಿಟ್ರೆ ಕೂಲಿ ಆಳುಗಳ ಖರ್ಚು, ಡೀಸೆಲ್ ಖರ್ಚು, ಗೊಬ್ಬರದ ಖರ್ಚು ಎಲ್ಲ ಹೆಚ್ಚಿಗೆ ಆಗದ್ ಬಿಟ್ರೆ ಆ ಬೆಲ್ಲದ ರೇಟ್ ಹೆಚ್ಚಾಗಿಲ್ಲ. ನಾನೇ ಹೇಳುದು, ಸಾವಯವ ಬೆಲ್ಲ ಆಗಿದ್ದಕ್ಕೆ ಇದು ಸ್ವಲ್ಪ ವ್ಯಾಲ್ಯೂ ಮೊದ ಹೆಚ್ಚಾದ್ರೆ ನಮ್ಗೆ ಅನುಕೂಲ. ಇಲ್ದಿದ್ರೆ ಈ ಕಬ್ಬಿನ ಕೃಷಿಯಿಂದ ವಿಮುಖರಾಗುವಂತ ಪರಿಸ್ಥಿತಿ ಬರ್ತದೆ.
ಈಗ ಬಳಕೆಯ ದೃಷ್ಟಿಯಿಂದ ನೋಡಿದ್ರೆ ಆ ಸಕ್ಕರೆ ಬಳಕೆ ಜಾಸ್ತಿ ಆಗ್ತಾ ಇದೆಯೋ ಅಥವಾ ಬೆಲ್ಲದ ಬಳಕೆ ಇದೆಯಾ, ಮೊದಲಿನ ಹಾಗೆ ಇದೆಯಾ?
ಬೆಲ್ಲದ ಬಳಕೆ ಕಡಿಮೆ ಆಗದೆ, ಆದ್ರೆ ಜನಸಂಖ್ಯೆ ಹೆಚ್ಚಾದ ಹಾಗೆ ಬೆಲ್ಲದ ಬಳಕೆನೂ ಅದೇ ರೀತಿಯಲ್ಲಿ ಆಗ್ತಾ ಇದೆ. ಆದ್ರೆ ಈಗ ಈಗಿನ ಕೆಲವು ಏನು ಗ್ರಾಹಕರು ಏನ್ ಮಾಡ್ತಾರೆ, ಕಡಿಮೆಯಲ್ಲಿ ಎಲ್ಲಿ ಸಿಗ್ತದೆ, ಅದು ಕ್ವಾಲಿಟಿ ಕ್ವಾಂಟಿಟಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಜನಕ್ಕೆ. ಈ ಕೆಲವಷ್ಟು ಹಳೆಯ ಜನ ಇದ್ದಾರೆ, ಇನ್ನೂ ಕೂಡ ಅದನ್ನೇ ಹುಡ್ಕೊಂಡು ಬರ್ತಾರೆ, ನಮ್ಗೆ ಅದೇ ಬೆಲ್ಲ ಬೇಕು ಮಾರ್ರೆ. ಹಾಗೇಳಿ ನಾವು ಎಷ್ಟು ರೇಟನ್ನು ಹೇಳಲಿಕ್ಕೆ ಆಗುದಿಲ್ಲ, ಸಾರ್ವಜನಿಕವಾಗಿ ಇರುವಂತ ರೇಟನ್ನೇ ಹೇಳಬೇಕು. ಆವಾಗ ಏನಾಗ್ತದೆ, ಆ ಬೆಲ್ಲಕ್ಕೆ ಜನ ಹೆಚ್ಚಾದ ಕೂಡಲೇ ಈ ಬೆಲ್ಲ ಮಾಡುವಂತ ಸಂಖ್ಯೆ ಜನ ಕಡಿಮೆ ಆದ ಕೂಡಲೇ ಆಟೋಮೆಟಿಕ್ ಆಗಿ ಈ ಒಂದು ಸಾವಯವ ಪದ್ಧತಿಯಲ್ಲಿ ಆಲೆ ಮನೆ ಲೆಕ್ಕದಲ್ಲಿ ಮಾಡುವಂತ ಕಬ್ಬು ಕಡಿಮೆ ಆದ ಕೂಡಲೇ ಎಲ್ಲ ಕೂಡ ಅದಕ್ಕೆ ಭಾಗ ಬಿಡ್ತಾರೆ. ಆವಾಗ ಕ್ವಾಲಿಟಿ ಬೆಲ್ಲ ಕಡಿಮೆ ಆಗ್ತದೆ ಅನ್ನೋ ನನ್ನ ಒಂದು ಅಭಿಪ್ರಾಯ.
ಈಗ ಗ್ರಾಹಕರ ದೃಷ್ಟಿಯಿಂದ ನೋಡಿದಾಗ ಸಾವಯವ ಬೆಲ್ಲ ಅಂತ ಪ್ರತ್ಯೇಕಿಸಬಹುದು ಅಥವಾ ಗುರುತಿಸಬಹುದಾ?
ಅವ್ರು ಗುರುತಿಸ್ಬೋದು ಸರ್. ಅವ್ರೀಗ ಕೆಲವು ಹಳೆ ಜನ ಇದ್ದಾರೆ, ಮುಂಚಿಂದಾನು ಮಾಡ್ತಾ ಇದ್ದವರು, ಅವ್ರು ನೂರಕ್ಕೆ ನೂರೇ ಕಂಡು ಹಿಡಿತಾರೆ. ಯಾಕಂದ್ರೆ ಅದು ಒಂದು ಮೂರು ವರ್ಷ ಮಟ್ಟ ಹಾಳಾಗುದಿಲ್ಲ. ಆದ್ರೆ ಇದು ಈ ಬೆಲ್ಲ ಆರು ತಿಂಗಳಿಗೂ ನೀರು, ಮಳೆಗಾಲದಲ್ಲಿ ಒಂದ್ ರೀತಿ ನೀರ್ ಬಿಡ್ಲಿಕ್ಕೆ ಶುರು ಆಗ್ತದೆ, ಹುಳಿ ಬರ್ಲಿಕ್ಕೆ ಶುರು ಆಗ್ತದೆ. ಅದು ಕೆಲವು ಜನಕ್ಕೆ ಏನಾಗದೆ ಏನೋ ನಡೀತದೆ, ಕಡಿಮೆಯಲ್ಲಿ ಎಲ್ಲಿ ಸಿಗ್ತದೆ ಅಲ್ಲೇ ತಗೊಳ್ಳುವ ಈ ರೀತಿ ಭಾವನೆ ಮಾಡ್ಕೊಂಡು ಈ ಒಂದ್ ರೀತಿ ಇಂಡಸ್ಟ್ರಿ ಲೆಕ್ಕದಲ್ಲಿ ಮಾಡ್ಕೊಂಡು ಕೆಲವಷ್ಟು ಜನ ಕಾಂಪಿಟಿಷನ್ ಮಾಡ್ತಾ ಇದ್ದಾರೆ. ಆದ್ರೆ ಕ್ವಾಲಿಟಿ ಬೇಕಾದವರು ಬಂದೇ ಬರ್ತಾರೆ ನಮ್ಮಲ್ಲಿ. ಆದ್ರೆ ಅವ್ರಿಗೆ ನಮ್ಮ ಹತ್ರ ಕಾಂಪಿಟೇಷನ್ ಕೊಡೋದು ಬಹಳ ಕಷ್ಟ ಆಗದೆ. ಯಾಕಂದ್ರೆ ಅವರು ಕಡಿಮೆಯಲ್ಲಿ ಕೊಡ್ತೇವೆ ಅಂತಾರೆ, ಅದಕ್ಕೆ ಕಡಿಮೆಯಲ್ಲಿ ಸಿಗದಲ್ಲಿ ಜನ ಓಡ್ ಹೋಗ್ತಾರೆ.
ಈಗ ಒಟ್ಟಿನಲ್ಲಿ ಕೃಷಿಯನ್ನ ಒಂದು ಆರ್ಥಿಕವಾಗಿ ಲಾಭದಾಯಕವಾಗಿ ಮುಂದುವರಿಸಬೇಕಿದ್ರೆ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು?
ನನ್ನ ಪ್ರಕಾರ ಸರ್, ನಾ ಎಫರ್ಟ್ ಬಹಳ ಹಾಕ್ಬೇಕು. ನಾವೇನ್ ಮಾಡ್ತೇವೆ, ಈಗ ನಾವು ಹೊರಗಡೆ ಕೆಲ್ಸಕ್ಕೆ ಹೋದಾಗ್ಲೂ ಈ ಇಂಡಸ್ಟ್ರಿ ಬೆಂಗಳೂರಲ್ಲೆಲ್ಲ I T B T ಎಲ್ಲ ಹೋಗ್ತಾರೆ. ನನ್ನ ಅವರೆಲ್ಲ ಏಳು ಗಂಟೆ ಹೊರಗೆ ಬೀಳ್ತಾರೆ. ಏಳು ಗಂಟೆ ಹೊರಗೆ ಬಿದ್ದವ್ರು ಎಂಟು ಗಂಟೆಗೆ ಮನೆ ಬರ್ತಾರೆ ರಾತ್ರಿ. ನಾವು ಆ ರೀತಿ ಕೃಷಿಯಲ್ಲಿ ಎಲ್ಲಿ ದುಡಿತೇವೆ?
ಹೌದು.
ದುಡಿಯುವುದಿಲ್ಲ. ಆ ರೀತಿ ದುಡ್ದಾಗ ಮತ್ತೆ ನಾವು ಎಲ್ಲಾನು ಸರ್ಕಾರದಿಂದನೇ ಸಿಗ್ಬೇಕು, ಸಹಾಯಧನ ಸಿಗ್ಬೇಕು, ಅದೆಲ್ಲ ಇಲ್ಲ. ನಾವು ಎಫರ್ಟ್ ಅನ್ನು ಹೆಚ್ಚಾಕ್ಬೇಕು. ಈ ಕೃಷಿ ಹಂಗಂದ್ರೆ ಸಣ್ಣ ಪ್ರಮಾಣದಲ್ಲಾದ್ರೂ ನಾವು ನೋಡ್ತಾ ಇರ್ಬೇಕು. ನಾವೇನಂತೇವೆ, ಒಂದೇ ಸತಿ ಹಾಕಿದ ಕೂಡಲೇ ನಾಳೆನೇ ಸಿಗ್ಬೇಕು ಅಂತೇವೆ. ಕೃಷಿಯಲ್ಲಿ ಹಂಗಿಲ್ಲ. ಈಗ ಹೊರಗಡೆ ಹೋದಾಗ ಅನಿಸ್ತದೆ, ತಿಂಗಳಿಗೆ ಒಂದ್ಸತಿ ಪಗಾರ ಸಿಗ್ತದೆ, ಹೊರಗಡೆ ತಿರುಗಲಿ ಸಿಗ್ತದೆ. ಆಕರ್ಷಣೆ, ಆ ಆಕರ್ಷಣೆಗೆ ಜನ ಮಳ್ಳಾಗ್ತಾ ಇದ್ದ ಬಿಟ್ರೆ ಭವಿಷ್ಯ ದೃಷ್ಟಿಯಿಂದ ಕೃಷಿ ಬೇಕೇ ಬೇಕು. ಈ ಭತ್ತ ಕೃಷಿ ಇರ್ಬೋದು, ತಿನ್ಲಿಕ್ಕೆ ಅನ್ನ ಅಂತೂ ತಯಾರು ಮಾಡ್ಲಿಕ್ಕೆ ಕಂಪ್ಯೂಟರ್ ಅಲ್ಲಿ ಟೆಕ್ನಾಲಜಿಯಲ್ಲಿ ಅಂತೂ ಮಾಡ್ಲಿಕ್ಕೆ ಆಗುದೇ ಇಲ್ಲ ಸರ್.
ಹೌದು.
ಅದಕ್ಕಾಗಿ ನಾವು ಎಲ್ಲ ಯುವಕರು ಕೃಷಿಯತ್ತ ಬರಲೇಬೇಕು ಅನಿವಾರ್ಯ. ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾದವಂಗೆ ಈ ಆಹಾರ ಉತ್ಪಾದನೆ ಹೆಚ್ಚಾಗ್ಲೇಬೇಕು. ಇಲ್ದ್ರೆ ಇವತ್ತೆಲ್ಲ ನಾಳೆ ನಮ್ಗೆ ದೊಡ್ಡ ಕಷ್ಟ ಇದ್ದೇ ಇದೆ.
ಆ ವಿಠಲ್ ಅವರೇ ಹೇಳಿ, ಈಗ ಸ್ವಉದ್ಯೋಗವಾಗಿ ಈ ಒಂದು ದೋಟಿಯ ಉಪಯೋಗವನ್ನ ಮಾಡ್ಬೋದಾ ಹೇಗೆ ಅಂತ?
ಖಂಡಿತವಾಗಿ ಉಪಯೋಗ ಮಾಡ್ಬೋದು. ಇಡೀ ವರ್ಷದ ಹನ್ನೆರಡು ತಿಂಗಳ ಕೆಲಸ ಇದೆ.
ಹೇಗೆ?
ಹಾಗೆ ಈಗ ಮದ್ದು ಹೊಡೆಯೋದು ಈಗ ಸ್ಟಾರ್ಟ್ ಆಗದೆ ಮಾವಿನಕಾಯಿ ಕೊಯ್ಬೋದು, ಹಲಸು ಕೊಯ್ಬೋದು, ಕಾಯಿ ಕೊಯ್ಬೋದು.
ಮಳೆಗಾಲದಲ್ಲಿ?
ಕಾಯಿ ಅಂದ್ರೆ ಎರಡೆರಡು ತಿಂಗಳಿಗೆ ಒಂದೊಂದು ಸತಿ ತೆಗಿತಾನೆ ಇರಬೇಕು. ಮಾಡಿದ್ರೆ ಕಾಯಿ ಕೆಲಸ ಮಾಡ್ಬೋದು.
ಈಗ ಅಡಿಕೆ ಕೊಯ್ಯುವುದಕ್ಕೂ ಕಾಯಿ ಕೊಯ್ಯುವುದಕ್ಕೂ ಏನಾದ್ರು ವ್ಯತ್ಯಾಸ ಉಂಟಾ?
ಹೌದೌದು, ಅಡಿಕೆ ಕೊಯ್ಯೋದು ಸುಲಭ, ಕಾಯಿ ಕೊಯ್ಯೋದು ಸುಲಭ ಅಲ್ಲ.
ಹ್ಮ್. ಯಾಕೆ?
ಯಾಕೆಂದ್ರೆ ಅಡಿಕೆ ಕೊನೆನೇ ಬರ್ತದೆ, ಕಾಯಿ ಹಂಗೆ ಬರೋದಿಲ್ಲ, ಒಂದೊಂದೇ ಒಂದೊಂದೇ ಬರ್ತದೆ. ತಲೆ ಮೇಲೆ ಬೀಳುವ ಸಂಭವ ಇರ್ತದೆ. ಭಯಂಕರ ಡೇಂಜರ್ ಅಂದ್ರೆ ಕಾಯಿ ಕೊಯ್ಯೋದು.
ಹೌದು ಹೌದು, ಹೆಲ್ಮೆಟ್ ಹಾಕೊಂಡೇ ಕೊಯ್ಬೇಕು.
ಹೌದು, ಹೆಲ್ಮೆಟ್ ಹಾಕೊಂಡೇ ಕೊಯ್ಬೇಕು. ಆ ಕಡೆಗೆ ಆ ಕಡೆ ಬೀಳ್ತದೆ, ಕಾಲಿಗೆ ಬರ್ತದೆ. ಕೊನೆ ಕೊಯ್ದಲ್ಲ, ಕೊನೆ ಒಂದೇ ಸತಿ ಬರ್ತದೆ. ಕಾಯಿ ಕೊಯ್ದು ಭಯಂಕರ ಕಷ್ಟದಾಯಕ.
ಅಂದ್ರೆ ಸ್ವಉದ್ಯೋಗ ಕೂಡ ಮಾಡ್ಬೋದು.
ಸ್ವಯಂ ಉದ್ಯೋಗ ಮಾಡ್ಬೋದು. ಒಂದೊಂದು ಸೀಸನ್ನಿಗೆ ಒಂದು ಇಲ್ಲ ಅಂದ್ರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ದುಡಿಬಹುದು ಒಂದು ಮೂರು ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಹಿಂಗೆ ದುಡಿದ್ರೆ.
ಆ ಒಳ್ಳೇದು ವಿಠಲ್ ನಾಗೇಶ್ ಗಾಂವ್ಕರ್ ಅವರೇ ಹಾಗೂ ನಾಗರಾಜ್ ಅವರೇ, ಆ ಸ್ವಉದ್ಯೋಗವನ್ನಾಗಿ ನೀವು ಈ ಒಂದು ದೋಟಿಯ ಒಂದು ಉಪಯೋಗವನ್ನ ಮಾಡ್ತಾ ಇದ್ರಿ. ಬಹುಶಃ ಸ್ವಉದ್ಯೋಗದ ಜೊತೆ ಜೊತೆಗೆ ರೈತರಿಗೂ ಕೂಡ ಸಾಕಷ್ಟು ಅನುಕೂಲ ಆಗುವಂತಹ ಒಂದು ವ್ಯವಸ್ಥೆಯನ್ನ ನೀವು ಕಂಡುಕೊಂಡಿದ್ರಿ. ಹಾಗೆ ನೀವು ಆಲೆ ಮನೆಯನ್ನು ಕೂಡ ಮಾಡ್ಕೊಂಡಿದ್ರಿ, ಕಬ್ಬಿನಿಂದ ಒಂದು ಜೋನಿ ಬೆಲ್ಲವನ್ನ ಉತ್ಪಾದನೆ ಮಾಡುವಂತಹದ್ದು. ಮತ್ತು ನಾಗರಾಜ್ ಅವರು ಬಹುಶಃ ಮಿಶ್ರ ಕೃಷಿಯನ್ನು ಕೂಡ ಮಾಡ್ತಾ ಇದ್ರಿ. ನಿಮ್ಮ ಅನುಭವನ ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.